ಇದರ ವಿಶ್ಲೇಷಣೆಗೆ ಮತ್ತಷ್ಟು ಇದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಎಲೆಕ್ಷನ್ ರೌಂಡ್ ಟೇಬಲ್ನಲ್ಲಿ ಇವತ್ತು ನನ್ನ ಜೊತೆ ನನ್ನ ಕಲೀಗ್ಸ್ ಪೃಥ್ವಿರಾಜ್ ಮತ್ತೆ ಮಧು ಇದ್ದಾರೆ. ನಮಸ್ಕಾರ, ಇಬ್ಬರಿಗೂ ಸ್ವಾಗತ.
ನಮಸ್ಕಾರ.
ಪೃಥ್ವಿ, ಯಾರ ಹಾರ್ಟಲ್ಲಿ ಏನಿದೆ ಅಂತ DK Shivakumar ಅವ್ರಿಗೆ ಗೊತ್ತಿದೆ, ಅವ್ರ ಹಾರ್ಟಲ್ಲಿ ಏನಿದೆ ಅಂತನೂ ಅವ್ರಿಗೆ ಗೊತ್ತಿದೆ. ಇಲ್ಲಿ ಸಮರ ನಿಂತೋಗಿತ್ತು ಅಂತ ನಾವು ಅನ್ಕೊಂಡಿದ್ವಿ. ಬಹುಶಃ ಇಲ್ಲಿ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡೋ ನಿರ್ಧಾರ ಮಾಡಲ್ಲ ಅಂತ ಹೇಳಲಿಲ್ಲ. ಅವ್ರು ಹೇಳಿದ್ದು ಶಾಸಕರು ಯಾರು ಹೊಸದಾಗಿ ಆಯ್ಕೆಯಾಗಿ ಬರ್ತಾರೆ, ಅವ್ರು ಯಾರನ್ನ ಬೆಂಬಲಿಸ್ತಾರೆ, ಅವ್ರನ್ನ ಶಾಸಕಾಂಗ ಪಕ್ಷದ ನಾಯಕರಾಗಿ ಪಕ್ಷ ಸ್ವೀಕರಿಸುತ್ತೆ. ಅದು ಸರ್ಕಾರದಲ್ಲಿ ಅಂದ್ರೆ ಬಹುಮತ ತಗೊಂಡ್ಬಂದ್ರೆ ಸರ್ಕಾರ ಆಗುತ್ತೆ, ಬಹುಮತ ಇಲ್ಲದೆ ಇದ್ದಂಥ ಕಡೆ ವಿರೋಧ ಪಕ್ಷ ಆಗುತ್ತೆ. ಇಷ್ಟೇ ತಾನೇ ಪ್ರೊಸೀಜರು.
ಎಸ್,
ಇದಕ್ಕೆ ತಾನೇ ಡೆಲ್ಲಿನಲ್ಲಿ ಕಸರತ್ ನಡೀತಾ ಇರೋದು. ಯಾರ ಪರ ಎಷ್ಟು ಶಾಸಕರು ಚುನಾವಣೆಗೆ ಇಳಿತಾರೆ ಬಾರಿ, ಅದರಲ್ಲಿ ಎಷ್ಟು ಜನ ಗೆದ್ಕೊ ಬರ್ತಾರೆ, ಗೆದ್ಕೊ ಬಂದವರು ನಾಳೆ ದಿವಸ ನಮ್ಮ ಪರ ಕೈ ಎತ್ತಬೇಕು.
ಅಬ್ಸಲ್ಯೂಟ್ಲಿ, ಹೌದು,
ಏನ್ಬೋದು, ನಮ್ಮ ಪರ ಕೈ ಎತ್ತಬೇಕು, ಯಾರಪ್ಪ ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ನೋಡ್ರಿ, ಒಂದಂತೂ ನಾವು ಮೂರು ಜನ ಒಪ್ತೀವಿ, DK Shivakumar ಗೆದ್ದು ಬರ್ತಾರೆ, ಸಿದ್ದರಾಮಯ್ಯನೂ ಗೆದ್ದು ಬರ್ತಾರೆ.
ಗೆದ್ದು ಬರ್ತಾರೆ.
ಸಿದ್ದರಾಮಯ್ಯನವರು ವರುಣಾನಲ್ಲಿ ಗೆಲ್ತಾರೋ, ಕೋಲಾರ್ನಲ್ಲಿ ಸ್ಪರ್ಧೆ ಮಾಡಿ ಗೆಲ್ತಾರೋ ಅಥವಾ ಸ್ಪರ್ಧೆ ಮಾಡೋದೇ ಇಲ್ವೋ ಅದೆಲ್ಲ ಸೆಕೆಂಡ್ರಿ. ಇವರಿಬ್ಬರು ಅಂತೂ ಗೆದ್ದು ಬರ್ತಾರೆ. ಅಲ್ಲಿಗೆ ಪೈಪೋಟಿ ಇರೋದು ಇವರಿಬ್ಬರ ನಡುವೆ. ಇಲ್ಲಿಂದ ಆ ಸ್ಕ್ರೀನಿಂಗ್ ಕಮಿಟಿ, ಆ ಎಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆಯಲ್ಲ, ಅದ್ರ ಮಹತ್ವದ ಬಗ್ಗೆ ಪ್ಲೀಸ್.
ನೋಡಿ, ಕಳೆದ ಒಂದು ವರ್ಷದಲ್ಲಿ ಏನೇ ಹೇಳಿಕೆಗಳನ್ನು ಕೊಟ್ಟರು ಕೂಡ ಹೇಳಿಕೆಗಳು ಅಂದರೆ ಆ ಪ್ರತಿಕ್ರಿಯೆಗಳ ಹೊರತಾಗಿ ಕ್ರಿಯೆಗಳು ಬೇರೆ ಥರ ಇದ್ವು ಅಂತ ನಾವೆಲ್ಲ ಒಂದು ಅಂತ ಹೇಳ್ತಾ ಇದ್ರು. ಆದರೆ ಬಂಡೀಪುರದಲ್ಲಿ ಏನು welcome ಮಾಡ್ಬೇಕಾದ್ರೆ ಜೋಡೋ ಯಾತ್ರದಲ್ಲಿ ತಾಳಮೇಳ ಕಾಣಿಸ್ತಿಲ್ಲ, ಇವರೆಲ್ಲರಿಗಿಂತ ಮುಂಚೆ ಹೋಗಿ welcome ಮಾಡ್ಕೊಂಡಿರ್ಬೋದು. ಮತ್ತು ಸಿದ್ದರಾಮಯ್ಯ ಅವ್ರ ಬೆಂಬಲಿಗರು ನಿರಂತರವಾಗಿ ಮುಂದಿನ CM, ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಂತ ಹೇಳ್ತಾ ಬಂದಿದ್ದು, ಅದಕ್ಕೆ ಬೇರೆ ಕಡೆಯಿಂದ ಬಂದು ಇಲ್ಲೆಲ್ಲ ಏನು ಅನ್ರೆಸ್ಟನ್ನು ಕ್ರಿಯೇಟ್ ಮಾಡುವಂಥ ಪರಿಸ್ಥಿತಿಯನ್ನು ಮಾಡ್ತಾ ಇದ್ದಾರೆ ವಲಸಿಗರು. ಇದೆಲ್ಲ ಒಳ್ಳೆಯದಲ್ಲ, ವ್ಯಕ್ತಿ ಪೂಜೆ ಮುಖ್ಯ ಅಲ್ಲ, ಪಕ್ಷ ಪೂಜೆ ಮುಖ್ಯ ಅಂತ DK Shivakumar ಅವರು ವಾರ್ನಿಂಗ್ ಕೊಟ್ಟಿದ್ದು ಎಲ್ಲವನ್ನೂ ನೋಡಿದ್ವು. ಅಂದರೆ ಒಂದು ವರ್ಷದಲ್ಲಿ ಕಾಂಗ್ರೆಸ್ಸಲ್ಲಿ ಮ್ಯೂಸಿಕಲ್ ಚೇರ್ ನಡೀತಾ ಇದೆ, ದೊಡ್ಡ ಕಿತ್ತಾಟ ನಡೀತಾ ಇದೆ ಕುರ್ಚಿಗೋಸ್ಕರ ಅನ್ನೋದು ಏನು ಪ್ರೊಜೆಕ್ಷನ್ ಆಗಿತ್ತು, ಕಳೆದ 3-4 ತಿಂಗಳಲ್ಲಿ ಅದು ಕಾಣಿಸ್ತಿರ್ಲಿಲ್ಲ ಅಂತ.
ಅಲ್ಲಿಗೆ ನಿಲ್ಲಿಸ್ತೀನಿ. DK Shivakumar ಅವರ ಸ್ಟ್ರಾಟಜಿಕ್ ರಿಪ್ಲೈ ನೋಡಿ. ಹಾರ್ಟ್ ಬಗ್ಗೆ ಮಾತಾಡ್ಬಿಟ್ರು, ಕಾರ್ಡಿಯಾಲಜಿಸ್ಟ್ ಆಗ್ಬಿಟ್ಟಿದ್ದಾರೆ DK Shivakumar ಅವರು. ಅವರ ಹೃದಯದಲ್ಲಿ ಏನಿದೆ ನನಗೆ ಗೊತ್ತಿದೆ ಅನ್ನೋ ಮಾತನ್ನು ಹೇಳ್ತಾರೆ. ಅಂದರೆ this is clearly ಒಬ್ಬ ಪಾರ್ಟಿ ಮ್ಯಾನ್, ಒಬ್ಬ ಪಾರ್ಟಿ ಮ್ಯಾನ್ ಹೆಂಗೆ ಮಾತಾಡಬೇಕು ಇಂಥ ಪರಿಸ್ಥಿತಿನಲ್ಲಿ ಹಂಗೆ ಮಾತಾಡಿದಾರೆ ಅವರು.
ಎಕ್ಸಾಕ್ಟ್ಲಿ.
ಆದರೆ ಅವ್ರ ಹಾರ್ಟಲ್ಲಿ ಏನಿದೆ ಅಂತ ನಮಗೂ ಗೊತ್ತಿದೆ ಪೃಥ್ವಿ,
ಅವ್ರ ಆಟಲ್ಲೂ ಅವ್ರ ಮುಖ್ಯಮಂತ್ರಿ ಆಗಬೇಕು ಅಂತಿದೆ, ಸಿದ್ದರಾಮಯ್ಯನವರ ಆಟಲ್ಲೂ ಅವ್ರ ಮುಖ್ಯಮಂತ್ರಿ ಆಗಬೇಕು ಅಂತಿದೆ.
ಅಲ್ವಾ?
ಆದರೆ ನೀವು ಹೇಳ್ದಂತೆ ಒಬ್ಬ ಮಾಮೂಲಿ ಶಾಸಕ ಅಥವಾ ಪಕ್ಷದ ವಕ್ತಾರ ಏನೋ ಇದು ಮಾತಾಡೋದು ಬೇರೆ, KPCC ಅಧ್ಯಕ್ಷ ಆಗಿದ್ಕೊಂಡು ಪಕ್ಷವನ್ನ ಅಧಿಕಾರಕ್ಕೆ ತಂದು ಮಾತನಾಡುವಂಥದ್ದು ಬೇರೆ ಆಗುತ್ತೆ.
ಅಧ್ಯಕ್ಷ
ಭಾರತ್ ಜೋಡೋ ಯಾತ್ರೆಯಲ್ಲಿ ಆಕ್ಚುಲಿ ಇವರಿಬ್ಬರೇ ಈಗ ಆಕಾಂಕ್ಷಿಗಳು ಅಂತ ಎಲ್ರಿಗೂ ಗೊತ್ತಿರುವಂಥದ್ದು ಮುಖ್ಯಮಂತ್ರಿ ಸ್ಥಾನಕ್ಕೆ. ಭಾರತ್ ಜೋಡೋ ಯಾತ್ರೆಯಲ್ಲೇ ಸಿದ್ದರಾಮಯ್ಯನವ್ರನ್ನ ಕರ್ಕೊಂಡು ಓಡೋದ್ರು ಅಂದ್ಬಿಟ್ಟು ರಾಹುಲ್ ಗಾಂಧಿ ಅವ್ರನ್ನ ಅದು ಚರ್ಚೆ ಆಯ್ತು ಅಂದ್ಬಿಟ್ಟು ನೆಕ್ಸ್ಟ್ ಡೇನೆ DK ಶಿವಕುಮಾರ್ನ ಇಟ್ಕೊಂಡು ಓಡೋದ್ರು.
ಇವ್ರು ಹಿಡ್ಕೊ
ಅಂದ್ರೆ ಇಬ್ಬರಿಗೂ ಕೂಡ ಅಷ್ಟೇ ಮಾನ್ಯತೆ ಕೊಡ್ತಾ ಇದೀವಿ ನಾವು, ಒಬ್ಬರನ್ನೇ ಏನೋ ಮುನ್ನೆಲೆಗೆ ತಂದ್ಬಿಟ್ಟು ಅವರೇ ಮುಖ್ಯಮಂತ್ರಿ ಅನ್ನೋ ರೀತಿಯಲ್ಲಿ ಎಲ್ಲೂ ಸಾರುವಂತ ಪ್ರೊಜೆಕ್ಷನ್ ಮಾಡುವಂತ ಕೆಲಸ ಮಾಡ್ತಾ ಇಲ್ಲ ಅನ್ನೋದ ಹೈಕಮಾಂಡ್ ಅದನ್ನ ಸ್ಪಷ್ಟವಾಗಿ ಹೇಳ್ತಾ ಇತ್ತು, ಯಾರಿಗೂ ಹರ್ಟ್ ಮಾಡೋದಿಲ್ಲ.
ಹೈಕಮಾಂಡ್ ಮಾಡಿಲ್ಲ.
Because ಒಬ್ರು ಮಾಸ್ ಲೀಡರ್ ಇರ್ಬೋದು, ಒಂದು ಟ್ರಂಪ್ ಕಾರ್ಡ್ ಮತವನ್ನ ಸೆಳಿಲಿಕ್ಕೆ, ಆ ಟ್ರಂಪ್ ಕಾರ್ಡ್ ಏನೇ ಇದ್ರೂ ಕೂಡ ಆರ್ಥಿಕವಾಗಿ ಬಲ ಬೇಕಾಗುತ್ತೆ ಒಂದು ಪಕ್ಷ ಮೇಲೇಳಬೇಕು ಅಂದ್ರೆ. KPCC ಅಂದ್ರೆ ಕಾಂಗ್ರೆಸ್ ಎಷ್ಟರ ಮಟ್ಟಿಗೆ ಅಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಸ್ವಲ್ಪ ನೆಲಕಚ್ಚಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದಾದ್ಮೇಲೆ ಅದಕ್ಕೊಂದು ಬೂಸ್ಟ್ ಅನ್ನ ಕೊಟ್ಟು KPCC ಅಧ್ಯಕ್ಷರಾದ ನಂತರ ನಮ್ಮ ಚಾನಲಲ್ಲೇ ಮಾತನಾಡಿದ್ರು, ಯಾರು ನಾವು ಅಡುಗೆ ಮಾಡ್ಬಿಟ್ಟು ಎಲ್ಲ ರೆಡಿ ಮಾಡ್ಬಿಡ್ತೀವಿ, ಯಾರೋ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ಸರಿನಾ ಅಂತ DK Shivakumar ಅವರೇ ಮಾತನಾಡಿದ್ರು. ಅವಾಗಲೇ ಗೊತ್ತಾಗಿತ್ತು ಅವರು ಕೂಡ ಆಕಾಂಕ್ಷಿ ಟವಲನ್ನ ಹಾಕಿದ್ದಾರೆ ಅಂತ. ಇಲ್ಲಿ ಯಾವಾಗಲೂ ಕೂಡ ಕಾಂಗ್ರೆಸ್ನಲ್ಲಿ ಒಂದು ಪದ್ಧತಿ ಅಂದ್ರೆ KPCC ಅಧ್ಯಕ್ಷರಾಗಿರ್ತಾರೆ ಯಾರಾಗಿರ್ತಾರೆ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ನೆಕ್ಸ್ಟ್ ಅವರೇ ಅರ್ಹರು ಅನ್ನುವಂಥ ರೀತಿಯಲ್ಲಿ.
ಆಟೋಮ್ಯಾಟಿಕ್ ಅದೇ ಎಲ್ಲ ಪಕ್ಷದಲ್ಲೂ ಹಂಗೆ ರಾಜ್ಯಾಧ್ಯಕ್ಷರು CM candidate ಅಂತ.
ಹೌದು. ಆದ್ರೆ ಇವರಿಬ್ರು ಆಗಬೇಕು ಅಂದ್ರೆ ಫಸ್ಟ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮಾತ್ರನೇ ಸಾಧ್ಯ, ಬೇರೆ ಇನ್ಯಾರು ಬೇಕಾದ್ರೂ ಆಗ್ಬೋದು ಸಮ್ಮಿಶ್ರ ಬಂದ್ರೆ, ಬಟ್ ಇವರಿಬ್ರು ಆಗ್ಲಿಕ್ಕೆ ಆಗೋದಿಲ್ಲ. ಪೂರ್ಣ ಬಹುಮತ ಬಂದ್ರೆ ಮಾತ್ರನೇ ಸಾಧ್ಯ ಇರುವಂತ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಗೆ ಇವರಿಬ್ಬರನ್ನೂ ಬ್ಯಾಲೆನ್ಸ್ ಮಾಡಬೇಕಾಗಿದೆ, ಇವರಿಬ್ಬರನ್ನೂ ಕೂಡ ಅಷ್ಟೇ ಅವರವರನ್ನ ಬ್ಯಾಲೆನ್ಸ್ ಮಾಡಬೇಕಾಗಿದೆ. ಒಂದು DK Shivakumar ಅವರು ಸೈಲೆಂಟ್ ಆದ್ರೂ ಕೂಡ ಸಿದ್ದರಾಮಯ್ಯನವ್ರಿಗೆ ಹೊಡೆತ ಬೀಳುತ್ತೆ, ಅಥವಾ DK Shivakumar ಸಿದ್ದರಾಮಯ್ಯನವರು ಸೈಲೆಂಟ್ ಆದ್ರೂ ಕೂಡ DK Shivakumar ಅವರಿಗೆ ಹೊಡೆತ ಬೀಳುವಂಥದ್ದು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಟೋಟಲಿ ಹೊಡೆತ ಬೀಳುತ್ತೆ. ಸೊ ಹೀಗಾಗಿ ಇವರಿಬ್ಬರು ಎಷ್ಟು ಮಟ್ಟಿಗೆ ಒಗ್ಗಟ್ಟಾಗಿ ಪ್ರಭಾವವನ್ನ ಬೆಳೆಸಿ ಪಕ್ಷವನ್ನ ಅಧಿಕಾರಕ್ಕೆ ತರ್ತಾರೋ ಅದು ಸೆಕೆಂಡ್ರಿ. ನೆಕ್ಸ್ಟ್ ಈಗ ಇಬ್ಬರಿಗೂ 2.5 ವರ್ಷ ಅಥವಾ 3 ವರ್ಷ ಆ ರೀತಿಯಾಗಿ ಮಾತಾಡ್ಕೊಂಡು ಮಾಡುವಂಥದ್ದು ಬೇರೆ.
ಆ ಫಾರ್ಮುಲಾ ಬೇರೆ, ಫಸ್ಟ್ ಅಧಿಕಾರಕ್ಕೆ ಬಂದ್ರೆ.
ಎಸ್,
ಮತ್ತೆ ದಶಕಗಳ
ಆಮೇಲೆ ಇದಕ್ಕೆ ಇಷ್ಟೆಲ್ಲ ಚರ್ಚೆಗೆ ಮಧು ಕಾರಣ ಏನು ಅಂದ್ರೆ ಮುಸುಕಿನ ಗುದ್ದಾಟ ಮುಸುಕಿನಲ್ಲಿ ನಡೀತಾ ಇದೆ.
ನಡೀತಾ ಇದೆ.
ನಾವು ಹೊರಗಡೆಗೆ ಈಗ ನೋಡಿ DK Shivakumar ಅವ್ರು ಬಂದರು, ಚಾತುರ್ಯತೆಯ ಮಾತಿದು. ಒಬ್ಬ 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 ಪಾರ್ಟಿ ಮ್ಯಾನ್ ಹಿಂಗೆ ಮಾತಾಡ್ಬೇಕು ಹಂಗೆ ಮಾತಾಡಿದ್ದಾರೆ. ಆ ಥರ ಎಲ್ಲ ಏನಿಲ್ಲ, I am not upset with anybody, ನಾನು ಯಾರ ಮೇಲೂ ಬೇಸರ ಇಲ್ಲ ಅನ್ನೋ ಮಾತನ್ನ DK Shivakumar ಅವ್ರು ಹೇಳಿದ್ದಾರೆ. ಆದರೆ ಮುಸುಕಿನ ಗುದ್ದಾಟ ಅಂತೂ ನಿಜ, ಮುಸುಕಿನ ಒಳಗಡೆ ಗುದ್ದಾಟ ಆಗ್ತಿರೋದೇ ನಿಜ.
ಈಗ ನೋಡಿ, ಮುಸ್ಕಿನ ಗುದ್ದಾಟಕ್ಕೆ ಹಾಸನದಲ್ಲಿ ಪ್ರಜಾಧ್ವನಿ ಕಾರ್ಯಕ್ರಮದಲ್ಲಿ ಇವರ ಹಾಡನ್ನು ವೈಯಕ್ತಿಕವಾಗಿ ಏನೋ ಲಾವಣಿ ರೂಪದಲ್ಲಿ ಹಾಡಕ್ಕೆ ಬಂದರು ಅಂತ ಯಾರೋ ಅಭಿಮಾನಿಗಳು ಸುರೇಶ್ ಅವರು ತಡೆದಿದ್ದನ್ನ ನೋಡಿದ್ವಿ.
DK Suresh ಅವ್ರು ನಿಲ್ಲಿಸೇ ಬಿಟ್ರು.
ಮತ್ತೆ ಅಲ್ಲಿ ಜೋಡೋನಲ್ಲಿ welcome ಮಾಡಿದ ವಿಚಾರ ಪ್ರತಿಕ್ರಿಯೆ ಕೇಳಿದಾಗ DK Shivakumar ನನಗೆ ಗೊತ್ತಿಲ್ಲಪ್ಪ ಯಾರೋ ಹೋಗಿದ್ದೋ, ನನಗಿಲ್ಲಿ ಪಾರ್ಟಿ ಕೆಲಸ ಮಾಡೋದಿತ್ತು, ಕೆಲಸ ಮಾಡ್ತಾ ಇದ್ದೆ ಅಂತ. ಆದರೆ ಇವತ್ತಿನ ಮಟ್ಟಿಗೆ, ಈ ಕ್ಷಣದ ಮಟ್ಟಿಗೆ ಕ್ಲೋಸ್ ಟು ಎಲೆಕ್ಷನ್ ಗೊತ್ತಿದೆ, ಪಂಜಾಬಲ್ಲಿ ಏನಾಯಿತು, ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನಾಗಿದೆ, ಕ್ರೆಡಿಟ್ ವಾರ್ಡ್
ರಾಜಸ್ಥಾನದಲ್ಲಿ ಏನಾಗ್ತಿದೆ ಇವಾಗ?
ಏನಾಗ್ತಿದೆ?
ಏನಾಗ್ತಾ ಇದೆ, ಏನಾಗಬಹುದು, ಮಧ್ಯಪ್ರದೇಶದಲ್ಲಿ ಏನಾಯಿತು. ಸೊ ಇದರ ಅರಿವು ದಶಕಗಳ ಕಾಲ ರಾಜಕಾರಣವನ್ನು ಮಾಡಿರುವಂಥ ಸೀಸನ್ ಪಾಲಿಟಿಷಿಯನ್ ಆಗಿರುವಂಥ ಅಧ್ಯಕ್ಷ ಇರ್ಬೋದು ಅಥವಾ ಸಿದ್ದರಾಮಯ್ಯ ಅವರು ಪ್ರತಿಪಕ್ಷ ನಾಯಕ ಮತ್ತು ಅಧ್ಯಕ್ಷರು ಇಬ್ಬರಿಗೂ ಅದರ ಅರಿವಿರೋದ್ರಿಂದ ಮತ್ತು ಪಕ್ಷಕ್ಕೆ ಒಂದು ಕಡೆ ವೈಯಕ್ತಿಕವಾಗಿ ಪುನಶ್ಚೇತನದ ಒಂದು ಸವಾಲು ಮತ್ತು ಪಕ್ಷದ ಸವಾಲು ಎರಡರ ಭವಿಷ್ಯವೂ ಕೂಡ ಅಡಕಾಗಿರೋದ್ರಿಂದ ಈ ಹಂತದಲ್ಲಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಲೇಬೇಕಿರೋದ್ರಿಂದ ಅದನ್ನು ಮಾಡ್ತಾ ಇದ್ದಾರೆ.
DKಗೂ ಇದೆ, ಸಿದ್ದರಾಮಯ್ಯನವ್ರಿಗೂ ಇದೆ.
ಆದರೆ ಸಿದ್ದರಾಮಯ್ಯ ಅವರ ಮಾತು ಕೂಡ ಸ್ವತಃ ಅವರೇ ಹೇಳ್ಕೊಂಡಿರೋ ರೀತಿ ಪ್ರಕ್ರಿಯೆ ಬಗ್ಗೆ ಮಾತನಾಡಿದ್ದಾರೆ ಹೊರತು ಇಲ್ಲಿ DK ಶಿವಕುಮಾರ್ನ ಹೊರಗಿಡ್ತಾರೆ, ನನ್ನನ್ನೇ ಮಾಡ್ತಾರೆ ಅನ್ನುವಂಥ ಒಂದು ಮಾತನ್ನು ಕೂಡ ಸ್ಪಷ್ಟವಾಗಿ ಎಲ್ಲೂ ಹೇಳಿಲ್ಲ.
Right right.
ಸಹಜವಾಗಿ ಪ್ರತಿಪಕ್ಷಗಳಿಗೆ ಮತ್ತು ಬೇರೆ ಬೇರೆ ವ್ಯಾಖ್ಯಾನಗಳನ್ನು ಪಡ್ಕೊಂಡಿರ್ಬೋದು, ಆದರೆ ಆ ವ್ಯಾಖ್ಯಾನ ಪಡ್ಕೊಳ್ಳಿಕ್ಕೆ ಅವಕಾಶ ಅಂತೂ ಮುಸುಕಿನ ಗುದ್ದಾಟದ ಕಾರಣದಲ್ಲೇ ಸಿಕ್ಕಿರುವಂಥದ್ದು.
ಆಕ್ಚುಲಿ ಇಷ್ಟೊಂದು ಪ್ರಬುದ್ಧತೆಯಿಂದ ಹೇಳಿಕೆ ಕೊಡ್ತಾ ಇದ್ದಾರೆ DK Shivakumar, ಅದರಲ್ಲೇ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಇಬ್ಬರಲ್ಲೂ ಒಂದು ಬ್ಯಾಲೆನ್ಸಿಂಗ್ ಇದೆ ನಡೀತಾ ಇದೆ ಅಂತ. ಯಾಕಂದ್ರೆ ಸಿದ್ದರಾಮಯ್ಯನವರು ತನ್ನ ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ದೆ ನನ್ನ ಶಕ್ತಿ ಏನು ಅಂತ ಪ್ರೂವ್ ಮಾಡಲಿಕ್ಕೆ, ಹೈಕಮಾಂಡಿಗೂ ಕೂಡ ತನ್ನ ಶಕ್ತಿ ಏನು ಅಂತ ಪ್ರೂವ್ ಮಾಡ್ಲಿಕ್ಕೋಸ್ಕರನೇ ಅದನ್ನ ಮಾಡಿದ್ದು 75 ವರ್ಷ, ಅದು ಎಲೆಕ್ಷನ್ ಸಂದರ್ಭದಲ್ಲಿ ಬಂದಂಥ ಟೈಮ್ನಲ್ಲಿ. ಸೊ ಅದರಲ್ಲೇ ಗೊತ್ತಾಗುತ್ತೆ ಸಿದ್ದರಾಮಯ್ಯನವ್ರ ಶಕ್ತಿ ಏನು, DK Shivakumar ಅವ್ರ ಶಕ್ತಿ ಏನು ಅಂತಿದ್ದರೂ ಕೂಡ ಬಟ್ ಏನ್ ಬೇಕಾದ್ರೂ ಆಗ್ಬೋದು ಅನ್ನುವಂಥ ಒಂದು ಲೆಕ್ಕಾಚಾರ ಇದೆ ಕಾಂಗ್ರೆಸ್ನಲ್ಲಿ.
ಅಲ್ಲ, ಬಟ್ ನಾವಿಲ್ಲಿ ಇದು ಎಂಥ ಸಂದರ್ಭದಲ್ಲಿ ಇದನ್ನು ಚರ್ಚೆ ಮಾಡ್ತಿದ್ದೀವಿ ನೋಡಿ.
ಅಕಸ್ಮಾತ್
ಸೆಂಟ್ರಲ್ ಎಲೆಕ್ಷನ್ ಕಮಿಟಿದು, ಕಾಂಗ್ರೆಸ್ ಎಲೆಕ್ಷನ್ ಕಮಿಟಿದು ಡೆಲ್ಲಿನಲ್ಲಿ ಮೀಟಿಂಗ್ ನಡೀತಿದೆ.
ಎಕ್ಸಾಕ್ಟ್ಲಿ
ಅತಿ ಅತಿ ಎಷ್ಟು ಕ್ರಿಟಿಕಲ್ ಆದಂಥ 100 ಅಭ್ಯರ್ಥಿಗಳ ಘೋಷಣೆ ಆಗಬೇಕಾಗಿದೆ.
ಎಕ್ಸಾಕ್ಟ್ಲಿ
ಈ 100 ಅಭ್ಯರ್ಥಿಗಳಲ್ಲಿ ಪ್ರಶ್ನೆ ಇರೋದು ಮಧು, ಸಿದ್ದರಾಮಯ್ಯನವ್ರ ಬಣದವ್ರು ಎಷ್ಟು, DK Shivakumar ಬಣದವ್ರು ಯಾರು, ಯಾರು ಎಷ್ಟು ಗೆದ್ರೆ ಯಾರ ಮುಖ್ಯಮಂತ್ರಿ ಆಗುವಂತ ಸಾಧ್ಯತೆಗಳು ವೃದ್ಧಿಸ್ತಾ ಹೋಗುತ್ತೆ ಇಲ್ಲಿಂದ.
ಬೆಂಬಲಿಗರು ಯಾರು? ಈ ಪ್ರಕ್ರಿಯೆ ಬಗ್ಗೆ ಏನು ಮಾತಾಡಿದ್ರು ಸಿದ್ದರಾಮಯ್ಯ ಅವರು, ಆ ಪ್ರಕ್ರಿಯೆ ಅವರಿಗೆ ಪೂರಕವಾಗಿ ಆಗಬೇಕು ಅಂದ್ರೆ ಇವತ್ತಿನ ಸ್ಕ್ರೀನಿಂಗ್ ಕಮಿಟಿ ಸಭೆಯ ಏನು ಮಹತ್ವ ಏನದು ತುಂಬಾ ದೊಡ್ಡ ಮಟ್ಟದಲ್ಲಿ ಅಂತ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಹಾ,
ಮೊದಲನೇ ಹಂತದಲ್ಲಿ ಏನು ಸಿಟ್ಟಿಂಗ್ MLAಗಳು ಮತ್ತೆ ತುಂಬಾ ಕೊಡಲೇಬೇಕಾದಂತ ಅನಿವಾರ್ಯತೆ ಇದ್ದ ಅಭ್ಯರ್ಥಿಗಳಿಗೆ ಕೊಟ್ಟು ಕ್ಲಿಯರ್ ಮಾಡ್ಕೊಂಡ್ಬಿಟ್ರು.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಅದರಲ್ಲಿ ಸ್ವಲ್ಪ ಏನು ಏನು ವ್ಯತ್ಯಾಸಗಳು ಕಾಣಿಸ್ಲಿಲ್ಲ ಅಂದ್ರೂ ಎರಡನೇ ಪಟ್ಟಿ ಕಗ್ಗಂಟಾಗಿರೋದೇ ಈ ಕಾರಣಕ್ಕೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ಓಪನ್ ಸೀಕ್ರೆಟ್.
ನಿನ್ನೆ ನೋಡಿದ್ವಲ್ಲ ನಾವು, ನಿನ್ನೆ ಏನಾಯ್ತು KPCC ಕಚೇರಿ ಆಚೆ
ಎಕ್ಸಾಕ್ಟ್ಲಿ
ಆಕ್ಚುಲಿ ಫಸ್ಟ್ ಪಟ್ಟಿಲಿ ಅವ್ರು ಯಾರೇ ಏನೇ ಲಾಬಿ ಮಾಡಿದ್ರು ಗೆಲ್ಲೋರು ಯಾರು ಅಂತ ಚೆನ್ನಾಗಿ ಗೊತ್ತಿದೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ.
ಗೊತ್ತಿದೆ,
ಸೊ ಅನಿವಾರ್ಯವಾಗಿ ಯಾರೇ ಬಣೆ ಆಗಿದ್ರು ಅವ್ರಿಗೆ ಕೊಡ್ಲೇಬೇಕಾಗಿತ್ತು.
ಕೊಡಲೇಬೇಕಿದೆ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಬಟ್ ಈಗ ಇಲ್ಲಿಗೆ ಬಂದು ನಿಂತಿದೀವಲ್ಲಪ್ಪ, ಇಲ್ಲಿಂದ CEC ಮೇಲೆ ಯಾರ್ಯಾರು ಇದ್ದಾರೆ ಡೆಲ್ಲಿನಲ್ಲಿ? ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, MB Patil ಅವರಿದ್ದಾರೆ.
MB Patil ಇದ್ದೀರಾ.
ಯಾರು ಬಣ ಇವರು ಅಂದ್ರೆ ಇಲ್ಲಿವರೆಗೂ ಗುರುತಿಸ್ಕೊಂಡಿರೋದು ಅವ್ರು ಹೇಳ್ಬೋದು ನಾವು ಕಾಂಗ್ರೆಸ್ ಬಣ ರೀ, ನಮ್ಗೆ ಯಾವುದೇ ಬಣ ಇಲ್ಲ ಅಂತ.
ಎಕ್ಸಾಕ್ಟ್ಲಿ ಹೌದು
ಬಟ್ ಇರೋ ಮಾತು ಮಾತಾಡೋಣ ನಾವು, ರೈಟ್?
ಹೌದು
Chunavana Chaduranga ಇದೇ ತಾನೇ ನಾವು ಮಾಡೋದು. ನಾವು ಇನ್ಸೈಡ್ ಇರೋದನ್ನ ಹೇಳ್ತೀವಿ.
ಎಕ್ಸಾಕ್ಟ್ಲಿ
ಅಲ್ಲಿ ಯಾರು ಬಣ ಅವರು, ಅವ್ರು ಯಾವ ರೀತಿ ಪ್ರಭಾವ ಬೀರ್ತಿದ್ದಾರೆ, ಯಾರ್ಯಾರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಅವ್ರು ಓಡಾಡ್ತಿದ್ದಾರೆ. ಅವರು ಹೇಳ್ದವ್ರು ಟಿಕೆಟ್ ಕೊಟ್ಟರೆ ಸಿದ್ದರಾಮಯ್ಯನವ್ರಿಗೆ ಏನು ಅನುಕೂಲ, DK Shivakumar ಅವ್ರಿಗೆ ಏನು ಸವಾಲು? At the same time DK Shivakumar ಅವ್ರ ಪರ ಅಲ್ಲಿ ಬ್ಯಾಟ್ ಬೀಸ್ತಿರೋರು ಯಾರು ಡೆಲ್ಲಿನಲ್ಲಿ?
ಹೌದು.
ಯಾರ್ಯಾರು ಅವ್ರ ಮಾತನ್ನ ಕೇಳಿ ಅವ್ರಿಗೆ ಬೇಕಾದಂಥ ಅಭ್ಯರ್ಥಿಗಳಿಗೆ ಯಾರ್ಯಾರು ಟಿಕೆಟ್ ಕೊಡ್ತಿದ್ದಾರೆ? ಯಾಕಿನ್ನೂ ಪುಲ್ಕೇಶಿ ನಗರ ಘೋಷಣೆ ಆಗಿಲ್ಲ? ಫಸ್ಟ್ ಲಿಸ್ಟಲ್ಲೇ ಬರ್ಬೋದಾಗಿತ್ತಲ್ಲ, ಅದು ಯಾಕೆ ಬರಲಿಲ್ಲ?
DK Shivakumar ಅವ್ರ ವಿಚಾರದಲ್ಲಿ ಸಹಜವಾದ ಅನಿವಾರ್ಯತೆ ಆಯ್ಕೆ ಕೂಡ ಇದೆ ಅಂತ. ಯಾಕಂದ್ರೆ ಹಳೆ ಮೈಸೂರಿನ ಬಗ್ಗೆ ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನುವಂಥದ್ದು ಮೂರು ಪಕ್ಷಗಳಿಗೆ ಗೊತ್ತಿದೆ. ಕಾಂಗ್ರೆಸ್ಗಿರುವಂತ ಒಂದೇ ಒಂದು ಅಸ್ತ್ರ ಮತ್ತು ಪ್ರಬಲವಾಗಿರುವಂತ ಅಸ್ತ್ರ ಈ ಸಲ SM Krishna ಅವರ ನಂತರ DK Shivakumar ಅವರು ಹೇಳ್ಕೊಂಡಿದ್ರೆ ಮತ್ತು ಅದು ವಾಸ್ತವ ಕೂಡ ಹೌದು.
ಕರೆಕ್ಟ್.
ಅಲ್ಲ, ಆ ಕಾರಣಕ್ಕೋಸ್ಕರನೇ ಒಕ್ಕಲಿಗ ಮುಖ್ಯಮಂತ್ರಿಗೆ ಒಬ್ಬರು ಅಂದ್ರೆ ಮುಂದೆ ಒಬ್ಬರಿಗೆ ಅವಕಾಶ ಬರ್ತಿದೆ ಅಂತ ಹೇಳಿದ್ರು ಕೂಡ ಸಿದ್ದರಾಮಯ್ಯನವರಾಗ್ಲಿ ಅಥವಾ ಅವ್ರ ಬೆಂಬಲಿಗರು ಯಾರು ಅಪೋಸ್ ಮಾಡಲಿಲ್ಲ. ಒಕ್ಕಲಿಗ ಮತಗಳು ಬಂದಷ್ಟು ಬರಲಿ, ಅವ್ರಿಗೆ ಕೇಳ್ಕೊಳ್ಳಿ, ಪರವಾಗಿಲ್ಲ, ಪಕ್ಷಕ್ಕೋಸ್ಕರ ತಾನೇ ಕೇಳ್ತಿರೋದು.
ಬರಲಿ ಅಂತ.
ಅವ್ರಿಗೆ ಅಂತ ಕೇಳಿದ್ರು ಕೂಡ ಪಕ್ಷಕ್ಕೆ ವೋಟ್ ಬರೋದು ಅನ್ನೋದು ಲೆಕ್ಕಾಚಾರದಲ್ಲೇ ಇದ್ರು ಅವರು.
ಅಗೇನ್ ನೀವು ಅವಾಗಲೇ ಹೇಳಿದ್ರಲ್ಲ ಮಾತು, ಯಾರಾಗಬೇಕು CM ಅನ್ನೋದು ಎರಡನೇ ಪ್ರಶ್ನೆ.
ಮೊದಲು ಪಕ್ಷ ಬರಬೇಕಲ್ಲ.
ಪಕ್ಷ ಬರೋದು.
ಎಕ್ಸಾಕ್ಟ್ಲಿ,
ಆಮೇಲೆ ಇಲ್ಲಿ ಸರಳ ಬಹುಮತ ಅಲ್ಲ, ಇವ್ರಿಗೆ 120 ಪ್ಲಸ್ಸೇ ಬರಬೇಕು.
ಪ್ಲಸ್ಸೇ ಬರಬೇಕು.
113 ಬಂದ್ರು ಅವ್ರ ಸರ್ಕಾರ ಹೋಯ್ತು ಅನ್ನೋ ಲೆಕ್ಕಾಚಾರದಲ್ಲೇ ಇದೆ ಇವಾಗ.
ಹೌದು ಹೌದು. ಬೇರೆ ಏನಾದರೂ ಆ್ಯಡ್ ಮಾಡೋದಿದೆಯಾ? ಮುಂದಿನ ವರದಿಗೆ ಹೋಗೋಣ.
ಮುಂದಿನ ವರದಿ ಹೋಗೋಣ.
ಇನ್ನ ಸಿದ್ದರಾಮಯ್ಯನವರು ಯಡಿಯೂರಪ್ಪನವರು ಪರಸ್ಪರ ಒಂದು ಗೌರವ ಇರುವಂಥ ಸಂಬಂಧ ಅವ್ರ ನಡುವೆ ಅಂತ ನಾವು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ಫ್ಯಾಕ್ಟ್ ತಮ್ಮ ಒಂದು ಕಡೆಯ ಬಾರಿ ಅಧಿವೇಶನ ಮತ್ತೆ ವಿಧಾನಸಭೆಗೆ ಪ್ರವೇಶಿಸಿದಂಥ ಸಂದರ್ಭದಲ್ಲಿ ಆ ಕಡೆ ದಿನ ಅಲ್ಲಿ ಯಡಿಯೂರಪ್ಪನವ್ರು ಮಾತನಾಡಬೇಕಾದ್ರೆ ಸಿದ್ದರಾಮಯ್ಯನವರ ಗುಣಗಾನವನ್ನೇ ಮಾಡಿದ್ದಾರೆ. ನಮಗೆ ಗೊತ್ತಿದೆ, ಒಂದು ಮುತ್ಸದ್ದಿತನ ಅಂದ್ರೆ ಈ ಔದಾರ್ಯತೆ, ಪರಸ್ಪರ ಗೌರವ ಕೊಡುವಂಥದ್ದು, ಇದೆಲ್ಲ ಬಹಳ ಸಹಜವಾಗಿ ಕಂಡು ಬರುವಂಥದ್ದು. ಆದರೆ ಇವತ್ತು ಅದೇ ರೀತಿಯ ಮುತ್ಸದ್ದಿತನವನ್ನ ಹೊಂದಿರುವಂಥ ಸಾಕಷ್ಟು ಅನುಭವಿ ರಾಜಕಾರಣಿಯಾದ ಮಾಜಿ ಪ್ರಧಾನಿ ದೇವೇಗೌಡರು ದೆಹಲಿಯಲ್ಲಿ ಕೂತ್ಕೊಂಡು ಇಲ್ಲ ಇಬ್ರು ಮಾಜಿ ಮುಖ್ಯಮಂತ್ರಿಗಳ ನಡುವೆ ಒಂದು ಒಪ್ಪಂದ ಆಗ್ಬಿಟ್ಟಿದೆ ಅಂದಾಗ ಖಂಡಿತ ಅದು ಒಂದು ರೀತಿಯಲ್ಲಿ ಚುನಾವಣೆಯ ಬಾಂಬ್ ಆಗಿ ಪರಿಣಮಿಸಿರೋದು ನಿಜ. ಇದು ಬೇರೆ ಬೇರೆ ರೀತಿಯ ವಿಶ್ಲೇಷಣೆ ಕಾರಣ ಆಗೋಯ್ತು. ಈಗ ದೇವೇಗೌಡರು ಹೇಳಿದ್ದು ಯಾವ ದೃಷ್ಟಿಯಿಂದ, ಇಲ್ಲಿ ನಾವು ಇದನ್ನ ವಿಶ್ಲೇಷಣೆ ಮಾಡ್ಬೋದಾಗಿರುವಂಥದ್ದು ಯಾವ ಯಾವ ದೃಷ್ಟಿಯಿಂದ, ಅಷ್ಟಕ್ಕೂ ದೇವೇಗೌಡರು ಹೇಳಿದ್ದಾದ್ರೂ ಏನು ಕೇಳೋಣ.
I have already made it very clear, absolutely clear, what has happened between the two former chief ministers. What more you want? Yeddyurappa was a former chief minister, Siddaramaiah was a former chief minister. I have made it absolutely clear, both have come to an understanding. It is these two national parties, whether they have given their consent for this type of the understanding between the two former chief ministers of the two national parties. Understanding between the two former chief ministers of the two national parties. It is up to them to react, not me. No, you don't worry about it. It's my home district, I will take it. No, I am not interested in the unity of the JDS Congress or JDS BJP.
ಅಲ್ಲ, ಒಪ್ಪಂದ ಅಂದ್ರೆ ಇದನ್ನ ನಾವು ಯಾವ ರೀತಿ ನೋಡ್ಬೇಕು ಮಧು? ಏನಾಗಿದೆ, ಸಿದ್ದರಾಮಯ್ಯನವ್ರ ವಿರುದ್ಧ ವಿಜೇಂದ್ರ ಸ್ಪರ್ಧೆಗೆ ಇಳಿದು ಬಿಟ್ರೆ ವರುಣಾನಲ್ಲಿ ಅದು ಏನೇ ಆಗ್ಬೋದಾಯ್ತಾ, but it will definitely be a tight political contest. ಬಹಳ ತೀವ್ರವಾದ ಪೈಪೋಟಿ ಇರುವಂಥ ಆ ಒಂದು ಕ್ಷೇತ್ರ ಯಾವುದಪ್ಪ ನಿಮ್ಮ ರಾಜ್ಯದಲ್ಲಿ ಅಂದ್ರೆ ವರುಣ ಅಂತ ಹೇಳ್ಬೋದು ನಾವು.
ವರುಣ
ಅದು ನೀವು ಜಾತಿ ಸಮೀಕರಣದ ಮೂಲಕ ನೋಡಿ, ಆ ಸಮೀಕರಣದ ಸಾಧ್ಯತೆಗಳ ಮೂಲಕ ನೋಡಿ, ಎಲ್ಲದರಲ್ಲೂ it looks like a tight fight. ಅಲ್ಲಿ maximum 10,000 to 15,000, 10,000 margin Siddaramaiah ಮತ್ತೆ ವಿಜೇಂದ್ರ ಸ್ಪರ್ಧೆನಲ್ಲಿ, ಸಿದ್ದರಾಮಯ್ಯನವರು ಮತ್ತೆ ವಿಜೇಂದ್ರ ಸ್ಪರ್ಧೆನಲ್ಲಿ ಅದು ಮಾರ್ಜಿನ್ ಇರೋದೇ ಅಷ್ಟು ಅಂತ ಟೈಟ್ ಫೈಟು.
ಅಪೋನೆಂಟ್.
ತಕ್ಷಣ ತಿರುಗಿಬಿಡುತ್ತೆ ಆಟ. ಶಿಕಾರಿಪುರದಲ್ಲೇ ನಿಲ್ಲು ಅಂತ ಹೇಳ್ತೀನಿ ಅಂತ ಯಡಿಯೂರಪ್ಪನವ್ರು ಹೇಳ್ತಾರೆ. ಅದಾದ ಮೇಲಿಂದ ಶಿಕಾರಿಪುರದಲ್ಲಿ ಯಾರನ್ನ ಸ್ಪರ್ಧೆಗೆ ಇಳಿಸ್ಬೇಕು ಅಂತಿತ್ತು ಕಾಂಗ್ರೆಸ್ಸು, ಅಲ್ಲಿ ಯಾವ ಸಮುದಾಯದ ಪ್ರಾಬಲ್ಯ ಇದೆ? ಸಮುದಾಯ ಅಂದ್ರೆ ಲಿಂಗಾಯತರು ಅಂತಾನೆ ತಗೊಳ್ಳಿ, ಅದರಲ್ಲಿ ಉಪ ಸಮುದಾಯ ಬರುತ್ತೆ, ಸಾದ್ರಲ್ಲಿ ಹೆಚ್ಚಿದ್ದಾರೆ.
ಹೌದು ಹೌದು.
ಅಲ್ಲಿ ಇಂಥ ಒಬ್ಬ ವ್ಯಕ್ತಿಯನ್ನ ಅಭ್ಯರ್ಥಿಯಾಗಿ ನಾವು ಕಣಕ್ಕಿಳಿಸಿದ್ರೆ ವಿಜಯೇಂದ್ರಂಗೆ ತೊಂದರೆ ಆಗ್ಬೋದು ಅಂತ ಗೊತ್ತಿರುವಂಥ ದೃಷ್ಟಿಯಿಂದ ಆ ಪಕ್ಷದ ಯಾವ ಹಿರಿಯ ನಾಯಕ ಅವ್ರನ್ನ ಸ್ಪರ್ಧೆ ಮಾಡಬೇಡಿ ಅಥವಾ ಈ ಸ್ಪರ್ಧೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದು. ಒಪ್ಪಂದ ಅಂದ್ರೆ ನಾವು ಒಂದಕ್ಕೊಂದನ್ನ ಪ್ರತ್ಯೇಕಿಸಿ ನೋಡಿದ್ರೆ ನಮಗೆ ಒಪ್ಪಂದ ಕಾಣೋದಿಲ್ಲ. ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಮಾಡಿ ಕನೆಕ್ಟ್ ಮಾಡಬೇಕು ಈ ಡಾಟ್ಸ್ನ. ನೀವ್ ಹೆಂಗ್ ಕನೆಕ್ಟ್ ಮಾಡ್ತಿದ್ದೀರಿ?
ಈಗ ನನ್ನ ಏನು ಆಯಾಮದಲ್ಲಿ ಅಥವಾ ನನ್ನ ಅನಿಸಿಕೆಯಲ್ಲಿ ಹೇಳೋದಾದರೆ ಬರೀ ಇಷ್ಟಕ್ಕೆ ಸೀಮಿತ, ಬರೀ ವರುಣಕ್ಕಷ್ಟೇ ಸೀಮಿತ ಆಗಲ್ಲ ಅಂತ. ಸಿದ್ದರಾಮಯ್ಯ ಅವರ ರಾಜಕೀಯ ಜೀವನವನ್ನು ಮುಗಿಸ್ಬಿಟ್ರೆ BJPಗೆ ಲಾಭ ಆಗ್ಬೋದು, ಬಟ್ ವಿಜಯೇಂದ್ರ ಅವ್ರಿಗೆ ಒಂದು ಗೆಲುವಿನ ಮಾನದಂಡ ಆಗ್ಬೋದು, ಒಂದು ದೊಡ್ಡ ಆನೆಯನ್ನು ಹೊಡೆದ್ರು ಅಂತ. ಆದರೆ ಭವಿಷ್ಯದ ದೃಷ್ಟಿಕೋನದಿಂದ ಪಕ್ಷದಲ್ಲಿ ಎಷ್ಟೆಲ್ಲ ಸಾಧ್ಯತೆಗಳಿರ್ತವೆ ಅಂತ ನೋಡಿದ್ರೆ ಬರೀ ಸಿದ್ದರಾಮಯ್ಯ ಅವ್ರನ್ನ ಸೋಲಿಸಿದ ಒಬ್ಬ ಕ್ಯಾಂಡಿಡೇಟ್ ಅಂತ ಅಷ್ಟೇ ಸೀಮಿತ ಆಗುತ್ತೆ. ಅದರ ಆಚೆಗೆ ಜವಾಬ್ದಾರಿಗಳು ಸಿಗ್ತಾವ ಅನಿಶ್ಚಿತವಾಗಿದೆ. ಯಾಕಂದರೆ ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತಂದಂಥ ಯಡಿಯೂರಪ್ಪನವರನ್ನೇ ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ಏನು ಉಳಿಸ್ಕೊಳ್ಳಿಕ್ಕಾಗಲಿಲ್ಲ, ಕೆಳಗಡೆ ಇಳಿದ್ರು ಅಂತ ಪರಿಸ್ಥಿತಿಯಲ್ಲಿ. ಅದರಲ್ಲೂ ಕೂಡ ಎಲೆಕ್ಷನ್ ಹತ್ರ ಅವರಿಗೆ ಬಂದಂಥ ಏನು ಡಿಮ್ಯಾಂಡು ಕೃತಕವಾಗಿ ಸೃಷ್ಟಿಯಾಯಿತೋ ಅಥವಾ ಸಹಜವಾಗಿ ಸೃಷ್ಟಿಯಾಯಿತೋ, ಆದರೆ ಆ ಒಂದು ಬೇಡಿಕೆ, ಆ ಬೇಡಿಕೆ ಹಿಂದಿನ ಹಿನ್ನೆಲೆ, ಸ್ವರೂಪ, ಅದಕ್ಕಿರೋ ಲಕ್ಷಣಗಳು ಇದನ್ನೆಲ್ಲ ನೋಡಿದ್ರೆ ಅಂಥ ರಿಸ್ಕನ್ನು ಯಡಿಯೂರಪ್ಪನವರು ಖಂಡಿತವಾಗಿ ತಗೊಂತಿದ್ರ. ಅವತ್ತೇ ಗೊತ್ತಿತ್ತು ಇದು ಆಗಿರುವಂಥ ವಿಚಾರ ಅಂತ.
ಅಲ್ಲ, ಗೆದ್ರು ಅಂದ ತಕ್ಷಣ ಮುಖ್ಯಮಂತ್ರಿನೂ ಮಾಡಲ್ಲ.
ಎಕ್ಸಾಕ್ಟ್ಲಿ. ಈಗ ನೋಡಿ, ಅಷ್ಟು ಸುಲಭ ಆಗ್ತಿರ್ಲಿಲ್ಲ ಅಂತ. ಮತ್ತೆ ಒಂದು ಭವಿಷ್ಯದ ದೃಷ್ಟಿಕೋನ, ಒಂದು OBC ನಾಯಕನನ್ನು ಸೋಲಿಸಿ ಆ ಒಂದು ಮತವರ್ಗವನ್ನು ಕೂಡ ಎಕ್ಸಾಕ್ಟ್ಲಿ ಈಗ ನೋಡಿ, ಯಡಿಯೂರಪ್ಪನವರು BJPಯ ಸಹಜವಾದ ಏನು ಏನು ಸಂಪ್ರದಾಯಬದ್ಧವಾದಂಥ ಏನು ಒಂದು ಆಯಾಮದಲ್ಲಿ ಹಿಂದುತ್ವ ಈ ರೀತಿ ಏನು ರಾಜಕಾರಣ ನಡೆಯುತ್ತೆ, ಆ ರೀತಿ ರಾಜಕಾರಣ ಮಾಡ್ಕೊಂಡ್ ಬಂದವರಲ್ಲ ಅಂತ.
ಇಡೀ ಸಮುದಾಯದ ವಿರೋಧವನ್ನ ಕಟ್ಕೋಬೇಕಾಗುತ್ತೆ.
ಅವ್ರದ್ದೊಂದು ರೈತಪರ, ಬೇರೆ ಬೇರೆ ಹೋರಾಟಗಳು ಅಥವಾ ವಿವಿಧ ವರ್ಗಗಳ ವಿವಿಧ ಸಮುದಾಯಗಳ ನಾಯಕ ಅಂತ ಗುರುತಿಸ್ಕೊಂಡು ಬಂತ ಹಿನ್ನೆಲೆಯಲ್ಲಿ ತಮ್ಮ ಮಗನ ಭವಿಷ್ಯವನ್ನು ಕೂಡ ಅದೇ ರೀತಿ ನೋಡ್ತಿರಬಹುದು ಅವರು.
ಅದೇ ರೀತಿ ಬೆಳೆಸ್ಬೇಕು, ಕಟ್ಟಬೇಕು ಅನ್ನೋ.
ಬೆಳೆಸಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿ ಹಿಂದುತ್ವ ಅಥವಾ ಕೇಂದ್ರೀಯ ಏನು ನಾಯಕತ್ವದ ರಾಜಕಾರಣದ ಹೊರತಾದ ಅಸ್ಮಿತೆ ಮತ್ತು ಅವಶ್ಯಕತೆಗಳಿಲ್ಲಿದೆ ಅನ್ನುವಂಥದ್ದು 5 ದಶಕಗಳ ರಾಜಕಾರಣ ಮಾಡಿರುವಂಥ ಮುತ್ಸದ್ದಿ ರಾಜಕಾರಣಿ ಗೊತ್ತಿಲ್ಲದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದೇ ದಾರಿಯನ್ನು ಹಾಕೊಟ್ಟಿರ್ತಾರೆ.
ಅಫ್ಕೋರ್ಸ್
ಮತ್ತು ಜೊತೆಗೆ ವೈಯಕ್ತಿಕವಾಗಿ ಶಿಕಾರಿಪುರದ ಒಂದು ಏನು ಆ ಒಂದು ಕ್ಷೇತ್ರದ ಗುಣಲಕ್ಷಣವನ್ನು ನೋಡಿದ್ರೆ ನೀವೇ ಹೇಳಿದಂತೆ ಸಾದರ ಲಿಂಗಾಯತರ ಹೆಚ್ಚಿರುವಂಥ ಕ್ಷೇತ್ರದಲ್ಲಿ ಇದುವರೆಗೂ ಕೂಡ ಯಡಿಯೂರಪ್ಪನವರ ಗೆಲುವಿಗೆ ಯಾವುದೇ ರೀತಿ ಅಡ್ಡಿ ಆಗದೆ ಇರುವಂಥ ಏನು ಪ್ರತಿಸ್ಪರ್ಧೆಗಳೇ ಮಾಡಿರುವಂಥದ್ದು ಇರ್ಬೋದು, ಅಂಥದ್ದೊಂದು ಅವಕಾಶವನ್ನ ಮಗನಿಗೂ ಕೂಡ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅನ್ನೋದು ಸಹಜ.
ಪ್ರತಿಸ್ಪರ್ಧಿಗಳನ್ನೇ ನೇಮಕ ಮಾಡಿರೋಂಥದ್ದಲ್ಲಿ ಅಲ್ಲ. ಒಂದು ಈಗ ಸಿದ್ದರಾಮಯ್ಯನವ್ರ ವಿರುದ್ಧ ವಿಜೇಂದ್ರ ಅನ್ನುವಂಥ ಒಬ್ಬ ಪ್ರಬಲ ಪ್ರತಿಸ್ಪರ್ಧಿಯನ್ನ ಇಳಿಸ್ಬಿಟ್ರೆ ಇಡೀ ರಾಜ್ಯದಲ್ಲಿ ಇರುವಂಥ ಕುರುಬ ಸಮುದಾಯಕ್ಕೆ 224 ಕ್ಷೇತ್ರಗಳಲ್ಲಿ ಕುರುಬ ಮತದಾರರಿದ್ದಾರೆ.
ಜೊತೆಗೆ
5,000ದಿಂದ 25,000, ಕೆಲವೊಂದು ಕಡೆ 30-40 ಸಾವಿರ ತನಕ ಕುರುಬ ಮತದಾರರು ಇದ್ದಾರೆ.
ಎಕ್ಸಾಕ್ಟ್ಲಿ
ಅವ್ರು ಎಲ್ಲರೂ ಕನ್ಸಾಲಿಡೇಟ್ ಆಗ್ಬಿಟ್ರೆ ಬಿಜೆಪಿಗೆ ಇರುವಂಥ ಆ ಒಂದು ಸಣ್ಣ ಸಾಧ್ಯತೆ ಇದೆಯಲ್ಲ, ಅದು ಕೂಡ ಕ್ಷೀಣಿಸ್ಬಿಡುತ್ತೆ ಅಂತ.
ಕ್ಷೀಣಿಸ್ಬಿಡುತ್ತೆ. ಜೊತೆಗೆ ನೋಡಿ, ಸಿದ್ದರಾಮಯ್ಯನವರು ಕೋಲಾರದಲ್ಲಿ ಏನೋ ಹೈಕಮಾಂಡ್ ಹೇಳಿದೆ ಅಂತ ಹೇಳ್ಕೊಂಡಿದ್ದಾರೆ, 1% ರಿಸ್ಕ್ ಕೂಡ ತಗೊಂಬೇಡಿ ಅಂತ.
ಹೌದು,
ಆ 1% ರಿಸ್ಕೇ ಬೇಡ ಅಂದಮೇಲೆ ವಿಜೇಂದ್ರ ಅಂತ ಒಬ್ಬ ಕ್ಯಾಂಡಿಡೇಟ್ನ ಹಾಕೊಂಡು ಯಾವ ಕಾರಣಕ್ಕೆ ಕೋಲಾರ ಕಷ್ಟ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ, ರಾಜ್ಯ ಪ್ರವಾಸವನ್ನು ಮಾಡಲಿಕ್ಕೆ ಅಕ್ಕಪಕ್ಕದ ಕ್ಷೇತ್ರಗಳನ್ನು ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ, ಅವರು ಬೆಂಬಲಿಗರ ಪರವಾಗಿ ಪ್ರಚಾರವನ್ನು ಮಾಡಲಿಕ್ಕೆ ಅಥವಾ ಅವರ ಬಲವನ್ನು ಹೆಚ್ಚಿಸ್ಕೊಳ್ಳೋ, ಸಂಖ್ಯಾಬಲವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಏನೋ ರಣತಂತ್ರವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾದರೆ ವರುಣದಲ್ಲಿ ಮತ್ತೊಮ್ಮೆ ಅಂಥದ್ದೊಂದು ರಿಸ್ಕನ್ನು ಯಾಕೆ ತಗೊಂತಾರೆ?
ಕ್ಷೇತ್ರಗಳಿಗೆ ಹೋಗ್ಲಿಕ್ಕೆ
ಆ ಕಾರಣವಾಗಿ ಮತ್ತೆ ಕಳೆದ ಏನು ಮೈತ್ರಿ ಸರ್ಕಾರ ಬೀಳುವ ಹಂತದಿಂದ ಹಿಡಿದು ಇವತ್ತಿನವರೆಗೆ ಯಡಿಯೂರಪ್ಪನವರು ಮತ್ತು ಸಿದ್ದರಾಮಯ್ಯ ನಡುವಿನ ಆತ್ಮೀಯತೆ ಅಥವಾ ಅವರು ಭೇಟಿಯಾದಂಥ ಸಂದರ್ಭದಲ್ಲಿ ಹೊರಬಿದ್ದಂಥ ಫೋಟೋಗಳು, ಆದಂಥ ಚರ್ಚೆಗಳು, ವಿಶ್ಲೇಷಣೆಗಳು ಎಲ್ಲವೂ ಕೂಡ
ಕರೆಕ್ಟ್.
ಅಲ್ಲ, ಆಮೇಲೆ ಅವ್ರು CM ಆಗ್ಲಿಕ್ಕೆ ಅವ್ರ ಬೆಂಬಲಿಗರೇ ಅಲ್ವಾ ಆಲ್ಮೋಸ್ಟ್ ಬಂದಿದ್ದು.
ಬಂದಿದ್ದು. ಸೊ ಅದ್ರ ಬಗ್ಗೆ ಕುಮಾರಸ್ವಾಮಿ ಅವರು ಸದಾ ಹೇಳ್ತಾ ಬಂದಿರ್ತಾರೆ, ಯಾಕೆ ಬಂದರು, ಯಾರು ಬೆಂಬಲಿಗರು ಹೋದ್ರು, ಯಾಕೆ ಸರ್ಕಾರ ಬಿತ್ತು, ಎಲ್ಲ ಗೊತ್ತಿದೆ ನನಗೆ, ಸಿದ್ದರಾಮಯ್ಯ ಅವರು ಏನೋ ಮಾತನಾಡೋದು ಬೇಡ ಅಂತ ಪದೇ ಪದೇ ಹೇಳ್ತಿರ್ತಾರೆ. ಸೊ ಇವತ್ತು ಅವತ್ತು ಏನೋ ಮಗ ಹೇಳ್ತಾ ಇದ್ದ ಮಾತಿಗೂ ಇವತ್ತು ವರಿಷ್ಠರು ಹೇಳ್ತಾ ಇರೋ ಮಾತಿಗೂ it's quite obvious, ಮತ್ತಿದು ಓಪನ್ ಸೀಕ್ರೆಟ್ ಕೂಡ ಹೌದು.
ಅಲ್ಲ, ಆಕ್ಚುಲಿ ನಾವು ಯಡಿಯೂರಪ್ಪನವ್ರಿಗೆ ತುಂಬಾ ಅನುಕಂಪ ಅನ್ನೋದು ಅಂದ್ರೆ 2008ರಲ್ಲಿ ಸಿಕ್ಕಿದ ನಂತರನೂ ಕೂಡ ಈಗ ಮೊನ್ನೆ ಎಲೆಕ್ಷನ್ ಅಂದ್ರೆ ರಿಸೈನ್ ಮಾಡುವಂಥ ಟೈಮ್ನಲ್ಲಿ ಕಣ್ಣೀರನ್ನ ಹಾಕಿದ್ರು ಯಡಿಯೂರಪ್ಪನವರು. ಇದು ನನ್ನ ಕೊನೆಯದಾಗಿ ಮಾತನಾಡ್ತಿರೋದು. ಅಕಸ್ಮಾತ್ ಸೋಲನ್ನ ಕಂಡು ಸಿದ್ದರಾಮಯ್ಯನವ್ರು ಏನಾದರೂ ಕಣ್ಣೀರು ಹಾಕಿದ್ರೆ ಇಡೀ ಆ ಸಮುದಾಯ ಮತ್ತಿನ್ಯಾವತ್ತೂ ಅವ್ರ ಪರವಾಗಿ ನಿಂತ್ಕೊಳ್ಳೋದಿಲ್ಲ.
ಎಕ್ಸಾಕ್ಟ್ಲಿ
ನಾವು ಯಾವಾಗ ಲಿಂಗಾಯತ ಸಮುದಾಯ ಮತ್ತೆ ವೀರೇಂದ್ರ ಪಾಟೀಲ್ ಅವರಿಗೆ ತಪ್ಪಿದ ನಂತರ ಕಾಂಗ್ರೆಸ್ಗೆ ಪರವಾಗಿ ನಿಂತ್ಕೊಳ್ಳೇ ಇಲ್ಲ ಅಂತ ಹೇಳ್ತೀವಿ. ಸಿದ್ದರಾಮಯ್ಯನವ್ರು ಏನಾದರೂ ಕಣ್ಣೀರು ಹಾಕ್ಬಿಟ್ರೆ ಬಿಜೆಪಿ ಪರವಾಗಿ ಯಾವತ್ತೂ ಹೋಗೋದಿಲ್ಲ. ಅದರಲ್ಲೂ ವಿಜಯೇಂದ್ರ ಪರವಾಗಂತೂ ನಿಂತ್ಕೊಳ್ಳೋದೇ ಇಲ್ಲ.
ಇಡೀ ಕುರುಬ ಸಮುದಾಯದ ನಿಷ್ಠುರ ಕಟ್ಕೊಂಡಂಗೆ ಆಗ್ಬಿಡುತ್ತೆ, ನಿಷ್ಠುರ ಮಾಡ್ಕೊಂಡಂಗೆ ಆಗುತ್ತೆ ಇಡೀ ಕುರುಬ ಸಮುದಾಯವನ್ನ. ಅದರಲ್ಲೂ ಅವ್ರು ಹೇಳ್ತಿದ್ದಾರೆ ಸಿದ್ದರಾಮಯ್ಯನವರು is not a very emotional man. ನೀವು ಗಮನಿಸಿ, ಎಲ್ಲ ಒಬ್ಬ ಅವ್ರವ್ರವ್ರ ರಾಜಕಾರಣಿದು ಅವ್ರವ್ರದ್ದೇ ಒಂದು ಶೈಲಿ ಇರುತ್ತೆ.
ಎಕ್ಸಾಕ್ಟ್ಲಿ
ಸಿದ್ದರಾಮಯ್ಯನವರು is not a very emotional man. ಅವ್ರದ್ದು ಮೋಸ್ಟ್ ಇಮೋಷನಲ್ ಸ್ಟೇಟ್ಮೆಂಟ್ ಭಾವನಾತ್ಮಕವಾಗಿ ಹೇಳಿರುವಂಥದ್ದಂದ್ರೆ ಇದು ನನ್ನ ಕಡೆ ಚುನಾವಣೆ, ಅದರಲ್ಲಿ ಯಾವುದು ಇಮೋಷನಲ್ ಇಲ್ಲ.
ಕಡೆ ಚುನಾವಣೆ
ಹೌದು.
ಈ ತರ ಸುಮ್ಮನೆ ಹೇಳ್ಬಿಟ್ಟಿದ್ದಾರೆ ನಮ್ಮ ರಾಜ್ಯದ ರಾಜಕಾರಣಿಗಳು. ಆದ್ರೆ ಅವರ ಒಂದು ಪ್ರತ್ಯೇಕ ಕರಿಯರ್ನ ನೋಡಿದ್ರೆ political, one of the most emotional statements that he has made ಅಂದ್ರೆ ಇದೆ, ನಂದು ಇದೇ ಅಲ್ಲ ಕೊನೆ ಚುನಾವಣೆ.
ಇದೆ.
ಅದು ಮಾಡಾದ ಮೇಲೂ ಬಿಜೆಪಿಯಿಂದ ಒಬ್ಬ ಪ್ರಬಲ ಸ್ಪರ್ಧೆಯನ್ನ ಇಳಿಸಿದ್ದೇ ಆದ್ರೆ ಇದನ್ನೆಲ್ಲ ನಾವು ಹೊಂದಾಣಿಕೆ ಮಾಡಿ ಒಂದಕ್ಕೊಂದು ಕನೆಕ್ಟ್ ಮಾಡಿ ನೋಡಿದಾಗ ದೇವೇಗೌಡರು ಹೇಳ್ತಿರುವಂಥ ಮಾತಲ್ಲಿ ಒಳ ಅರ್ಥದಲ್ಲಿ ಒಂದು ಒಳ ಅರ್ಥ ಇದೆ ಅಂತ ನಾವು ಅನ್ಕೋಬಹುದು. ಅಷ್ಟು ಸಾಕ್ಷ್ಯಾಧಾರಗಳು ನಮ್ಮ ಮುಂದೆ ಇರುವಂಥದ್ದು.
ಅಲ್ಲ, ಆಕ್ಚುಲಿ ದೇವೇಗೌಡರು ಹೇಳೋ ಪ್ರಕಾರ ಇದು ಏನೋ ಕೆಲವರಿಗೆ ಇದೇ ಫಸ್ಟ್ ಟೈಮ್ ಹಿಂಗೆ ಆಗ್ತಿರೋದು ಅಂತ ಅನ್ಕೊಳ್ತಿರ್ಬೋದು, ಅದು ಸುಳ್ಳು.
ಸಾರಿ ಸಾರಿ,
ಆಕ್ಚುಲಿ ಆ ಒಂದು ಚಾಮುಂಡೇಶ್ವರಿ ಕ್ಷೇತ್ರ ಕಳೆದ ಬಾರಿ ಎಷ್ಟು ವೈವಿಧ್ಯತೆ ಇತ್ತು ಅಂದ್ರೆ, ಅವಾಗ್ಲೂ ಕೂಡ ಇಬ್ರು ಫಾರ್ಮರ್ ಚೀಫ್ ಮಿನಿಸ್ಟರ್ಗಳೇ ಒಂದ್ ರೀತಿಯಾಗಿ ಪರೋಕ್ಷವಾಗಿ ಒಂದಾಗಿದೆ.
ಒಂದಾಗಿದ್ರು.
ಅದು ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು ಅಲ್ಲಿ ವೀಕ್ ಕ್ಯಾಂಡಿಡೇಟ್ ಹಾಕಿದ್ದಕ್ಕೇನೆ ಸಿದ್ದರಾಮಯ್ಯನವರ ವಿರುದ್ಧ ಹೋರಾಟವನ್ನು ಮಾಡಿದ್ದು.
ಕರೆಕ್ಟ್ ಕರೆಕ್ಟ್.
ಇನ್ನೊಂದ್ ಕಡೆ ಕುಮಾರಸ್ವಾಮಿ ಅವರಿಗೆ ಅಲ್ಲೊಂದು ರೀತಿಯಾದಂಥ ವೈವಿಧ್ಯತೆ ಇತ್ತು. ಕುಮಾರಸ್ವಾಮಿ ಅವರು ಗೆಲ್ಲಬೇಕು, CP Yogeshwar ಅವರು ಸೋಲ್ಬೇಕು ಅನ್ನೋ ಕಾರಣಕ್ಕೋಸ್ಕರ DK Shivakumar ಅವರು ಕುಮಾರಸ್ವಾಮಿ ಅವರು ಒಳ ಒಪ್ಪಂದ ಮಾಡಿಕೊಂಡೆ ಯಾರೋ ಒಬ್ಬರನ್ನು ತಗೊಂಬಂದು ನಿಲ್ಸಿದ್ರು ಅನ್ನುವಂಥ ಮಾತುಗಳನ್ನು ನೋಡಿದೀವಿ. ಈ ರೀತಿಯಾಗಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಆಗಿದೆ,
ಒಪ್ಪಂದಗಳು ಆಗ್ತಾ ಇರ್ತವೆ,
ಅಲ್ಲಿ ನೋಡಿ, ಇದು ತೀರಾ ಇತ್ತೀಚಿಂದಲ್ಲ ಅಂತ 65ರಿಂದಲೂ ಇದೆ ಅಂತ.
ಆಗ್ತಾ ಇರುತ್ತೆ, ಕೆಲವೊಂದು ಬಹಿರಂಗವಾಗಿ ಕಾಣಿಸುತ್ತೆ.
ಇದೇ ದೇವೇಗೌಡರು ಏನು ಇವತ್ತು ಒಪ್ಪಂದ ಅಥವಾ ಹೊಂದಾಣಿಕೆ ಅಂತ ಮಾತಾಡ್ತಾ ಇದ್ದಾರೆ. ಅವರು ಜನತಾ ಪಕ್ಷದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ 85ರ ಚುನಾವಣೆಯಲ್ಲಿ KH ಪಾಟೀಲ್ರು ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಪುಟ್ಟಸ್ವಾಮಿ ಗೌಡರಿಗೆ ಕಾಂಗ್ರೆಸ್ನಿಂದ ಹೊಳೆ ನರಸೀಪುರದ ಟಿಕೆಟ್ ಸಿಗುತ್ತೆ ಅಂತ ಎಲ್ಲರೂ ಕೂಡ 100% ಏನು ಅನ್ಕೊಂಡಿದ್ದ ಸಂದರ್ಭದಲ್ಲಿ ಅವ್ರಿಗೆ ಟಿಕೆಟ್ ಸಿಗಲ್ಲ, ಅತ್ಯಂತ ವೀಕ್ ಕ್ಯಾಂಡಿಡೇಟ್ ಸಿಗುತ್ತೆ.
ಹ್ಮ್
ಅದೇ ಸೇಮ್ HK ಪಾಟೀಲ್ರಿಗೆ ಗದಗದಲ್ಲಿ ಅವ್ರ ವಿರುದ್ಧ ತುಂಬಾ ಸೆಣಸಾಟ ಮಾಡಿದಂಥ ಹಿಂದಿನ ಏನು ಚುನಾವಣೆ ಅಭ್ಯರ್ಥಿಯನ್ನು ಬಿಟ್ಟು ಜನತಾ ಪಕ್ಷದಿಂದ ಅತ್ಯಂತ ವೀಕ್ ಕ್ಯಾಂಡಿಡೇಟ್ ಸಿಗ್ತಾರೆ.
ಹ್ಮ್ Right right right. ಅಲ್ಲ, ಅಂದ್ರೆ ಮಧು ಏನ್ ಗೊತ್ತಾ, ನಮ್ ಕಣ್ಣು ಕಾಣೋ ರಾಜಕಾರಣ ಒಂದು, ಕಿವಿ ಕೇಳೋ ರಾಜಕಾರಣ ಒಂದು.
ಒಂದು
ಆದ್ರೆ ನಮ್ ಕಣ್ಣು ಕಾಣದೇ ಇರೋದು, ಕಿವಿ ಕೇಳದೆ ಇರೋದು ಇದೆಯಲ್ಲ, ಅಸಲಿ ರಾಜಕಾರಣ ಅಲ್ಲಾಗ್ತಿದೆ ಅಂತ ನಾನು ಅಲ್ಲಿಗೆ ಬಂದೆ.
ಆಕ್ಚುಲಿ ಸೋಮಣ್ಣ ಅವ್ರ ವಿಚಾರ ಚರ್ಚೆ ಆಗ್ತಾ ಇದೆ ಆ ಕ್ಷೇತ್ರಕ್ಕೆ. ಎಸ್,
ಚುನಾವಣೆ ಗೆಲ್ಲಲು ಬಿಜೆಪಿ ನಾಯಕರಿಂದ ಮಹಾತಂತ್ರ, ಮತ್ತೆ ಗುಜರಾತ್ ಮಾಡೆಲ್ ಮೊರೆ ಹೋಗುತ್ತಾ ಹೈಕಮಾಂಡ್? ಯಾಕೆ ಹೇಳ್ತಿದೀವಿ ಅಂದ್ರೆ, ಅಚ್ಚರಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವಂತ ಒಂದು ಪ್ರಕ್ರಿಯೆ ಚಾಲ್ತಿಯಲ್ಲಿದೆ ಅಂತ ನಮಗ್ ಸಿಗ್ತಿರುವಂತ ಮಾಹಿತಿ. ಇಲ್ಲಿ ಯಾರನ್ನ ಎಲ್ಲಿ ನಿಲ್ಲಿಸ್ತಾರೆ ಅಥವಾ ನಿಂತವ್ರನ್ನ ಎಲ್ಲಿ ನಿಲ್ಲಕ್ ಬಿಡಲ್ಲ ಅನ್ನೋದು ಎರಡು ಪ್ರಮುಖ ಪ್ರಶ್ನೆಗಳು ನಮ್ಮ ಮುಂದೆ ಇರುವಂಥದ್ದು. ಇದ್ರ ಬಗ್ಗೆ ಸುಳುವು ಕೊಟ್ಟಂಥದ್ದು ಮುಖ್ಯಮಂತ್ರಿಗಳಾದ ಬೊಮ್ಮಾಯಿಯವರು. ಏನ್ ಹೇಳಿದ್ದಾರೆ ಕೇಳೋಣ.
ಮಾಡಿರುವ ಕೊಡುವಂಥ ಇದನ್ನು ಕೂಡ ಭಾಳ ಪ್ರಜಾಪ್ರಭುತ್ವವಾಗಿ ಮಾಡಿದ್ದೇವೆ. ಕೇಂದ್ರ ಅಲ್ಲಿ ಸ್ಥಳೀಯ ಕ್ಷೇತ್ರ ಮಟ್ಟದಲ್ಲಿಂದ ಹಿಡಿದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಿಂದ ಎಲ್ಲ ಅಭಿಪ್ರಾಯ ಸಂಗ್ರಹ ಮಾಡಿ ಸಂಪೂರ್ಣವಾಗಿರುವಂಥ ಮಾಹಿತಿ ಗ್ರೌಂಡ್ ರಿಯಾಲಿಟಿ ಮೇಲೆ ಡೆಮೊಕ್ರೆಟಿಕ್ ಆಗಿ ಮಾಡಿರುವಂಥದ್ದು. ಹೀಗಾಗಿ ಅದು ಅತ್ಯಂತ ಸರಳವಾಗಿ ಆಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಖಂಡಿತವಾಗಿಯೂ ಈಗ ಹಲವಾರು ಕ್ಷೇತ್ರಗಳಲ್ಲಿ ಹೊಸ ಪ್ರಯೋಗಗಳು ಏನು ಮಾಡಬೇಕಂತದ್ದು ಅದು ಹಾಗೆ ಆಗುತ್ತೆ.
ಇದ್ರ ಬಗ್ಗೆ ಒಂದು ಕ್ವಿಕ್ ವರದಿ ಕೊಡೋದಕ್ಕಾಗಿ ನನ್ನ ಕಲೀಗ್ ಕೃಷ್ಣ ಲೈವ್ ಜಾಯಿನ್ ಆಗ್ತಿದ್ದಾರೆ. ಕೃಷ್ಣ ನನ್ನ ಧ್ವನಿ ಕೇಳ್ತಿದ್ರೆ ನಿಮ್ಗೆ ಈಗಾಗಲೇ ಒಂದಷ್ಟು ಹೆಸರುಗಳು ಮುಂದೆ ಬಂದ್ಬಿಟ್ಟಿದೆ. ಚಿಕ್ಕಪೇಟೆನಲ್ಲಿ ಏನಾಗುತ್ತೋ, ಗಂಗಾವತಿನಲ್ಲಿ ಹಂಗೆ ಆಗುತ್ತಾ, ಈ ಕ್ಷೇತ್ರದಲ್ಲಿ ಅವ್ರು ಇಲ್ವಂತೆ, ಈ ಕ್ಷೇತ್ರದಿಂದ ಅವ್ರನ್ನ ಆ ಕ್ಷೇತ್ರಕ್ಕೆ ಕಳಿಸ್ತಾರಂತೆ, ಈ ರೀತಿ ಚರ್ಚೆ ಆಗ್ತಾ ಇದೆ. ನಿಮ್ ಕಿವಿ ಮೇಲೆ ಬೀಳ್ತಿರುವಂತ ವಿಷಯಗಳು ಯಾವ್ಯಾವು ಪ್ಲೀಸ್?
ಖಂಡಿತವಾಗ್ಲೂ ನಿಖಿಲ್, ಈ ಬಾರಿಯ ಟಿಕೆಟ್ ವಿಚಾರದಲ್ಲಿ ಒಂದಷ್ಟು ಬದಲಾವಣೆಗಳು ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೇ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಗುಜರಾತ್ ಮತ್ತು UP ಮಾಡಲಲ್ಲಿ ಒಂದಷ್ಟು ಜನ ಬದಲಾವಣೆ ಮಾಡೋದಕ್ಕೂ ಕೂಡ ಚರ್ಚೆಯನ್ನ ಮಾಡಿದ್ರು ಕೂಡ ಸಭೆಯಲ್ಲಿ ಹೇಳಲಾಗ್ತಾ ಇರುವಂತದ್ದು. ಈಗಾಗಲೇ ಬೆಳಗ್ಗೆಯಿಂದನೂ ಕೂಡ ರಾಜ್ಯದ ಬಿಜೆಪಿ ನಾಯಕರು ವಿಸ್ತೃತವಾಗಿ ಚರ್ಚೆಯನ್ನ ಮಾಡ್ತಿದ್ದಾರೆ. ಸುಮಾರು 100ರಿಂದ 124 ವಿಧಾನಸಭಾ ಕ್ಷೇತ್ರದಲ್ಲಿ 2ರಿಂದ 3 ಅಭ್ಯರ್ಥಿಗಳನ್ನ ಶಿಫಾರಸು ಮಾಡುವಂತ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡ್ತಿರುವಂತದ್ದು. ಮತ್ತೆ ಈಗಾಗಲೇ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಒಂದು ಈಗಾಗಲೇ ಸಭೆ ಕೂಡ ಆಗಿದೆ. ಕೇಂದ್ರದ ಮಟ್ಟದಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು, ಯಾರಿಗೆ ಬೇಡ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಿದೆ. ಆದ್ರೆ ಈಗ ಮುಖ್ಯ ಸ್ಥಳೀಯ ಮಟ್ಟದಲ್ಲಿ ರೆಬಲ್ ಆಗಬಾರ್ದು, ಬಂಡಾಯ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ ಅಭಿಪ್ರಾಯ ಸಂಗ್ರಹ ಮಾಡೋದ್ರ ಮುಖಾಂತರವಾಗಿ ಒಂದಷ್ಟು ಅಭಿಪ್ರಾಯ ಟಿಕೆಟ್ ಅನ್ನ ಫೈನಲ್ ಮಾಡುವಂತ ವಿಚಾರದಲ್ಲಿ ಕೂಡ ಚರ್ಚೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳು ಹೇಳೋ ಪ್ರಕಾರವಾಗಿ ಬೆಂಗಳೂರಲ್ಲಿ ಉದಾಹರಣೆಗೆ ಗಮನಿಸೋದಾದ್ರೆ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ರವಿ ಸುಬ್ಬಣ್ಣ ಅವರು ಕೂಡ ಇದ್ದಾರೆ. ಅವ್ರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಅವರ ಬದಲಾಗಿ ಮಾಜಿ IPS ಅಧಿಕಾರಿಯಾಗಿರ್ತಕ್ಕಂಥ ಭಾಸ್ಕರ್ ರಾವ್ ಅವ್ರಿಗೂ ಕೂಡ ಟಿಕೆಟ್ ಕೊಡ್ತಾರೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಹೀಗೆ ಪ್ರಮುಖವಾದಂತಹ ವಿಧಾನಸಭಾ ಕ್ಷೇತ್ರದಲ್ಲಿ ಮೂಡಿಗೆರೆಯಲ್ಲಿ ಕೂಡ MP Kumaraswamy ಅವರಿಗೆ ಟಿಕೆಟ್ ಸಿಗಲ್ಲ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಈಗಾಗಲೇ ಬ್ಯಾಡಗಿಯಲ್ಲೂ ಕೂಡ ಹಾಲಿ ಶಾಸಕರಿಗೆ ಟಿಕೆಟ್ ಸಿಗಲ್ಲ. ಮತ್ತೆ ಮುಖ್ಯವಾಗಿ ಪ್ರಮುಖವಾದಂತಹ 25ಕ್ಕೂ ಹೆಚ್ಚು ವಿಧಾನಸಭಾ ಕ್ಷೇತ್ರದಲ್ಲಿ ಹಾಲಿ ಶಾಸಕರಿಗೆ ಟಿಕೆಟ್ ಸಿಗಲ್ಲ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಹಾಲಿ ಶಾಸಕರ ಬದಲಾಗಿ ಎಲ್ಲಿ ವಿರೋಧ ಇದೆ ಮತ್ತೆ ಹಿರಿಯರನ್ನ ಎಲ್ಲಿ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಹಿರಿಯರನ್ನು ಒಂದ್ ವೇಳೆ ಕೈ ಬಿಟ್ರೆ, ಈಗ ಉದಾಹರಣೆಗೆ ಗೋವಿಂದ ಕಾರಜೋಳ ಅಂತವ್ರಿಗೆ ಕೈ ಬಿಟ್ರೆ ಸಹಜವಾಗಿನ ಇಡೀ ಸಮುದಾಯ ಒಂದು ರೀತಿ ಬಿಜೆಪಿ ವಿರುದ್ಧವಾಗಿ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಯಾವ ರೀತಿಯಂತ ನಡೆಯನ್ನ ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಬಿಜೆಪಿ ನಾಯಕರು ಚರ್ಚೆಯನ್ನ ಮಾಡ್ತಿದ್ದಾರೆ.
ರೈಟ್.
ಹೈಕಮಾಂಡ್ ನಾಯಕರು UP ಮತ್ತೆ ಗುಜರಾತ್ ಮಾಡಲ್ ಅಲ್ಲಿ ಅನುಸರಿಸಿದ್ರು ಕೂಡ ರಾಜ್ಯದ ಬಿಜೆಪಿ ನಾಯಕರು ಆ ಒಂದು ವಿಚಾರದಲ್ಲಿ ಒಪ್ಕೊಳ್ಳುವಂತಹ ಸಾಧ್ಯತೆ ಕಡಿಮೆ ಇದೆ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಯಡಿಯೂರಪ್ಪನವರಂತ ನಾಯಕರಿದ್ದಾರೆ. ಇಂತಹ ಸಂದರ್ಭದಲ್ಲಿ ಎಲ್ಲಾ ವಿಚಾರಗಳನ್ನ ಪರಿಗಣಿಸಿ ಆಧಾರದ ಮೇಲೆ ಹೈಕಮಾಂಡ್ ತೀರ್ಮಾನ ಆಗ್ಬೇಕಾಗತ್ತೆ. ಆದ್ರೆ ಈಗ ಸದ್ಯಕ್ಕಂತೂ ಈಗ ಅಭ್ಯರ್ಥಿಗಳ ಶಾರ್ಟ್ ಲಿಸ್ಟ್ ಮಾಡುವಂತ ಕೆಲಸಕ್ಕೆ ರಾಜ್ಯದ ಬಿಜೆಪಿ ನಾಯಕರು ಮಾಡ್ತಿರುವಂತದ್ದು. ನಿಖಿಲ್.
ಕೃಷ್ಣ, ಧನ್ಯವಾದ ನಿಮ್ಮ ಸಮಯ ಮತ್ತು ಆ ವರದಿಗಾಗಿ. ನೋಡಿ ಮಧು, ಇಲ್ಲಿ ಏನಂತ ಪ್ರಶ್ನೆ, ನೀವು ಏನು ಬೇಕಾದ್ರೂ ಚೇಂಜ್ ಮಾಡ್ಬೋದು ಆ ಕಡೆಯಿಂದ ಈ ಕಡೆ, ಬಟ್ ಎಂಥ ಸಾಹಸ ತೋರ್ಸೋದಕ್ಕೆ ಸಾಧ್ಯ ಈ ಪರಿಸ್ಥಿತಿನಲ್ಲಿ? ಗೆಲುವೇ ಮಾನದಂಡ, every seat and every vote counts ಅಂತ ಚುನಾವಣೆ ಇದು. ತೀವ್ರವಾದ ಪೈಪೋಟಿ, ಎಕ್ಸ್ಪರಿಮೆಂಟ್ಗೆ ಆಸ್ಪದ ಇದೆಯಾ ಮಧು?
ಕಳೆದ ಒಂದು ವರ್ಷದಿಂದ ನಡೆತಿದ್ದಂಥ ಚರ್ಚೆಗೂ ಈಗಿನ ಏನು ಪರಿಸ್ಥಿತಿಗೂ ವಾಸ್ತವಕ್ಕೂ ತುಂಬ ಅಜಗಜ ವ್ಯತ್ಯಾಸ ಇದೆ.
ಪರಿಸ್ಥಿತಿಗೂ ಎಕ್ಸಾಕ್ಟ್ಲಿ. ರೈಟ್ ರೈಟ್.
ಅವತ್ತು ಏನು ಮೋದಿ ಅಲೆಯ ಮೇಲೆ ನಾವು ಸಂಪೂರ್ಣವಾಗಿ ಅವರ ಹೆಸರಿನ ಮೇಲೆ ಅಥವಾ ಡಬಲ್ ಇಂಜಿನ್ ಅನ್ನೋ ಏನೋ ಅಸ್ತ್ರ ಅಂತ ಏನೋ ಅವ್ರು ಬಳಸ್ಕೊಂತಾರೆ, ಅದ್ರ ಮೇಲೆ ನಾವು ಸಂಪೂರ್ಣವಾಗಿ ಮತ್ತೆ ಬಹುಮತಕ್ಕೆ ಬರ್ತೀವಿ ಅನ್ನೋ ವಿಶ್ವಾಸ ಇತ್ತು. ಆದರೆ ಇತ್ತೀಚೆಗೆ ಆದಂಥ ಎಲ್ಲ ಇಂಟರ್ನಲ್ ಸರ್ವೆಗಳಲ್ಲಿ ತುಂಬ ವ್ಯತಿರಿಕ್ತವಾದಂಥ ಏನು ಸಂದೇಶಗಳು ಬಂದಿರೋದ್ರಿಂದ ಈಗ ಪ್ಲಾನ್ ಬಿಗೂ ಕೂಡ ರೆಡಿ, ಮುಂದೇನಾದರೂ ಮೈತ್ರಿ ಮತ್ತೊಂದು ಬಂದರೆ ಅಂತ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ.
ಅಲ್ಲ, ಈಗ ನಾನು ಅದೇ ಮೊನ್ನೆ ನಮ್ಮ BJP ವಕ್ತಾರ ಯಾರು ಬಂದಿದ್ರು ಚರ್ಚೆ ಕಾರ್ಯಕ್ರಮದಲ್ಲಿ ಸಂಜೆ ಟು the ಪಾಯಿಂಟಲ್ಲಿ, ನಾನು ಅವ್ರಿಗೆ ಕೇಳಿದೆ, ಸರ್ ನಿಮ್ಮ ಪ್ಲ್ಯಾನ್ ಬಿನೇ ಪ್ಲ್ಯಾನ್ ಎ ಆಗ್ತಾ ಇದೆಯಾ ಈಗ ಅಂತ.
ಎಕ್ಸಾಕ್ಟ್ಲಿ
ಮೊದಲಿದ್ದಿದ್ದು ಬಹುಮತ ತಗೋಬೇಕು ಅಂತ ಪ್ಲ್ಯಾನ್ ಎ, ಪ್ಲ್ಯಾನ್ ಬಿ ಇದ್ದಿದ್ದು ಕಡೆ ಪಕ್ಷ ಕನಿಷ್ಠ ಒಂದು ಅತಂತ್ರ ಸೃಷ್ಟಿ ಆಗಲಿ, ಅದಕ್ಕೆ ನಾವೇನು ಮಾಡ್ಬೇಕು ಅದನ್ನ ಮಾಡೋಣ ಅಂತ.
ಎಕ್ಸಾಕ್ಟ್ಲಿ.
ಆದರೆ ಈಗ ಪ್ಲ್ಯಾನ್ ಬಿನೇ ಪ್ಲ್ಯಾನ್ ಎ ಆಗ್ತಾ ಇದೆ. ಆ ಪ್ಲ್ಯಾನ್ ಬಿನೇ ಪ್ಲ್ಯಾನ್ ಎ ಆದಂಥ ಸಂದರ್ಭದಲ್ಲಿ ರಿಸ್ಕ್, ಸಿದ್ದರಾಮಯ್ಯನವ್ರು ನೋಡಿದ್ರೆ 1% ರಿಸ್ಕ್ ಇರೋದು ಬೇಡ ಅಂತಾರೆ. BJP as a party ಮಟ್ಟದಲ್ಲಿ ಇಂಥ ದೊಡ್ಡ ರಿಸ್ಕು
ಆಕ್ಚುಲಿ ಗುಜರಾತ್ ಮಾಡೆಲ್ ಅಂತ ಹೇಳ್ತಾ ಇದ್ದಾರೆ. ಪಕ್ಕದ ರಾಜ್ಯದ ಅಂದ್ರೆ ಹಿಮಾಚಲ ಪ್ರದೇಶದಲ್ಲೂ ಎಲೆಕ್ಷನ್ ನಡೀತು, ಅಲ್ಲಿ ವ್ಯತಿರಿಕ್ತವಾದಂಥ ಪರಿಣಾಮ ಬೀರ್ತು. ಸೇಮ್ ಗುಜರಾತ್ ಮಾಡೆಲ್ ಅಪ್ಲೈ ಮಾಡಿದ್ರು. ಅಲ್ಲಿ ಸೋತಿದ್ದು ಏನಕ್ಕೆ ಅಂದ್ರೆ ಬಿಜೆಪಿಯ ಬಂಡಾಯ ಅಭ್ಯರ್ಥಿಗಳಿಂದಲೇ ಅವರು ಬಹುಮತವನ್ನ ಕಳ್ಕೊಂಡಿದ್ದಲ್ಲಿ. ಗುಜರಾತಲ್ಲಿ ಮೋದಿ ಪಕ್ಷ ಅಷ್ಟೇ ಇಂಪಾರ್ಟೆಂಟ್, ವ್ಯಕ್ತಿ ಅಭ್ಯರ್ಥಿ ಯಾರಾದರೂ ಇರಲಿ ಅದು ಸೆಕೆಂಡ್ರಿ. ಬಟ್ ಹಿಮಾಚಲ ಪ್ರದೇಶದಲ್ಲಿ ವ್ಯಕ್ತಿ ಇಂಪಾರ್ಟೆಂಟ್ ಆಗ್ತಾನೆ, ಅಭ್ಯರ್ಥಿ ಇಂಪಾರ್ಟೆಂಟ್ ಆಗ್ತಾನೆ. ಅದೇ ರೀತಿಯಾಗಿ ನಾವು ಕರ್ನಾಟಕದಲ್ಲಿ ತೆಗೆದುಕೊಳ್ಳೋದಾದ್ರೆ ಅಲ್ಲೇ ಬೇರೆ ಆಗುತ್ತೆ, ಇಲ್ಲೇ ಬೇರೆ ಆಗುತ್ತೆ. ಇಲ್ಲಿ ಒಬ್ಬ ವ್ಯಕ್ತಿಗೆ ಟಿಕೆಟ್ ಮಿಸ್ ಆಗಿ ಅಲ್ಲೇನಾದ್ರೂ ಕೊಟ್ಟರೆ ಆತ ಬಿಜೆಪಿಲೇ ಇದ್ದು ಮೋದಿ ಅವ್ರು ನೋಡ್ಕೊಂಡು ಕೂತ್ಕೊಳ್ತಾನ? ಇಲ್ಲ, ಬೇರೆ ಪಕ್ಷಕ್ಕೆ ಹೋಗಕ್ಕೆ ರೆಡಿ ಆಗಿದ್ದಾನೆ, ಇಲ್ಲಾಂದ್ರೆ ಪಕ್ಷೇತರವಾಗಿ ನಿಂತ್ಕೊಳ್ಳಿಕ್ಕೆ ರೆಡಿ ಆಗಿದ್ದಾನೆ. ಫಾರ್ ಎಕ್ಸಾಂಪಲ್ ಆಯನೂರ್ ಮಂಜುನಾಥ್ ಅವರು, ಅವ್ರಿಗೆ ಸಿಗ್ಲಿಲ್ಲ ಅಂದ್ರೆ ಬೇರೆ ಪಕ್ಷಕ್ಕೆ ಹೋಗಕ್ಕೆ ರೆಡಿ ಆಗಿದ್ದಾರೆ. ಈ ರೀತಿಯಾದಂಥ ಕ್ಯಾಲ್ಕುಲೇಷನ್ ಇದೆ. ನಾವು ಒಂದು ಎಕ್ಸಾಂಪಲ್ ನೋಡೋದಾದ್ರೆ ಬೆಂಗಳೂರು ದಕ್ಷಿಣ ಅಂದ್ರೆ ಎಲ್ಲಿ ಪ್ರಯೋಗ ಮಾಡ್ಬೋದು ಇವ್ರು ಅಚ್ಚರಿ ಅಭ್ಯರ್ಥಿಗಳನ್ನ ಎಲ್ಲ ಹಾಕ್ಬೋದು ಅಂದ್ರೆ ಕರಾವಳಿ ಬೇಸು, ಅಲ್ಲಿ ಹಿಂದುತ್ವ ಓಡುತ್ತೆ, ಕರಾವಳಿ ಬೇಸಲ್ಲಿ ಹಾಕ್ಬೋದು ಅಥವಾ ಬೆಂಗಳೂರಿನ ಕೆಲವು ಕ್ಷೇತ್ರಗಳಲ್ಲಿ.
ಬಿಜೆಪಿ ಭದ್ರಕೋಟೆ ಇದೆ, ಅಲ್ಲಿ ಹಾಕ್ಬೋದು.
ಇಲ್ಲಿ ಬೆಂಗಳೂರು ದಕ್ಷಿಣ ತೇಜಸ್ವಿ ಸೂರ್ಯ ಅವರು ರಾಜಕಾರಣದಲ್ಲೇ ಇರಲಿಲ್ಲ, ಅಂಥವ್ರು ತಂದು ಹಾಕಿದ್ರು. ಆದ್ರೆ ಉಪಚುನಾವಣೆ ನಡೀತು ಬೆಳಗಾವಿಯಲ್ಲಿ ನಾವು ನೋಡಿದಂಥ ಟೈಮ್ನಲ್ಲಿ. ಉಪಚುನಾವಣೆ ನಡೆದಂಥ ಟೈಮ್ನಲ್ಲಿ ಅಲ್ಲಿ ಸಾಮಾನ್ಯ ಕಾರ್ಯಕರ್ತ ಅಲ್ಲೇನಾದ್ರೂ ಹಾಕಿದ್ರ? ಇಲ್ಲ, ಕುಟುಂಬ ರಾಜಕಾರಣಕ್ಕೆ ಅಲ್ಲಿ ಆಸ್ಪದ ಕೊಡಬೇಕಾಗಿತ್ತು, ಮಂಗಳ ಅಂಗಡಿ ಅವರಿಗೆ ಕೊಡಬೇಕಾಯ್ತು.
ರಿಸ್ಕ್ ಬೇಡ, ರಿಸ್ಕ್ ಬೇಡ ಅಲ್ಲಿ.
ಅಲ್ಲಿ ಬೇಕಿದ್ರೆ ಯಾರನ್ನಾದ್ರೂ ಒಬ್ಬರನ್ನ ಬೇರೆಯವ್ರನ್ನ ಹಾಕಿ ಪ್ರಯತ್ನ ಪಡೋಣ, ಯಾವ್ದಾದ್ರು ಒಂದು ಮಾಡೆಲ್ ಹಾಕೋಣ, ಅದು ಯಾವುದು ಟ್ರೈ ಮಾಡಲಿಲ್ಲ.
ಅನುಕಂಪದ ಲಾಭ ಬೇಕಾಗಿತ್ತು.
ಎಲ್ಲಿ ಯಾವ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ ಅದೇ ರೀತಿಯಾಗಿ ಇಲ್ಲಿ ಬಿಜೆಪಿ ಪ್ಲಾನ್ ಮಾಡ್ತಾ ಇದೆ.
ರೈಟ್.
ಈಗ ಹಳೆ ಮೈಸೂರು ಭಾಗದಲ್ಲಿ ಬೇಕಾದ್ರೆ ಅಚ್ಚರಿ ಅಭ್ಯರ್ಥಿಗಳನ್ನ ಹಾಕ್ಬೋದು,
ಅಲ್ಲ, ಅಲ್ಲಿ ಅಭ್ಯರ್ಥಿಗಳೆಲ್ಲರೂ ಅಚ್ಚರಿನೇ.
ಅಚ್ಚರಿನೇ ಆ ರೀತಿಯಾಗಿ ಪ್ಲಾನ್
ನೀವು ಚೆನ್ನಾಗಿ ಎಲ್ಲ
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ
ಮಾಡ್ಕೊಬೋದು ಅಷ್ಟೇ.
ಅಭ್ಯರ್ಥಿನೂ ಅಚ್ಚರಿನೇ ಅಲ್ಲಿ, ಯಾಕಂದ್ರೆ ಅವ್ರಿಗೆ ಅಭ್ಯರ್ಥಿಗಳೇ ಕಷ್ಟ ಅಲ್ಲಿ. ನನ್ನ ಹತ್ರ ಸಮಯ ಇದ್ದಿದ್ದು ಅಷ್ಟೇ.
ಕಷ್ಟ ಇದೆ.
Prithvi, thank you, thank you Madhu.
Thank you Nikhil.
ಇದಾಗಿತ್ತು ಇವತ್ತಿನ Chunavana Chaduranga. ನೋಡ್ತೀರಿ News18, ಜಾಲ ನಮ್ಮದು, ಬಲ ನಿಮ್ಮದು.